ನಮಸ್ಕಾರ, ಕ್ರೀಡಾ ಜಗತ್ತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನೋಡಿ, ಭಾರತ ಮತ್ತೆ ಶ್ರೀಲಂಕಾ ನಡುವೆ ನಡೆದಿರುವಂಥ ಏಕದಿನ ಸರಣಿ ಇದೆಯಲ್ಲ, ಈ ರೀತಿಯ ಭಾರತಕ್ಕೆ ಹೀನಾಯ ಸೋಲಾಗತ್ತೆ, ಒಂಥರ ಮುಖಭಂಗ ಅಂತಲೂ ಕೂಡ ಹೇಳ್ಬೋದು. ಹಿರಿಯ ಆಟಗಾರರೆಲ್ಲರೂ ಕೂಡ ಇದ್ರೂ ಕೂಡ ಈ ರೀತಿಯ ಟೀಮ್ ಇಂಡಿಯಾ ಕಡೆಯಿಂದ ಹೀನಾಯ ಪ್ರದರ್ಶನ, ಇದಕ್ಕೆ ಕಾರಣ ಯಾರು? ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಹೀನಾಯ ಪ್ರದರ್ಶನ ಆಯಿತು? ಏನಾದರೂ ಓವರ್ ಕಾನ್ಫಿಡೆಂಟಾ, ಅಥವಾ ನಾವು ಗೆಲ್ತೀವಿ ಅನ್ನುವಂಥದ್ದು ಏನಾದರೂ ಇತ್ತಾ, ಅಥವಾ ಈ ಮುಖ್ಯ ಕೋಚ್ ತೆಗೆದುಕೊಂಡಿರುವಂಥ ಕೆಲವೊಂದಿಷ್ಟು ನಿರ್ಧಾರಗಳು ಏನಾದರೂ ತಪ್ಪಿತ್ತ? ಒಟ್ಟಾರೆಯಾಗಿ ಮೂರನೇ ಏಕದಿನ ಪಂದ್ಯದಲ್ಲಿ ಗೆಲ್ಲಬೇಕಾಗಿತ್ತು, ಅಟ್ಲೀಸ್ಟ್ ಆ ಸರಣಿಯನ್ನು ಸಮಬಲ ಆದರೂ ಮಾಡಲಿಕ್ಕೆ ಒಂದು ಅವಕಾಶ ಇತ್ತು, ಆದರೂ ಕೂಡ ಆಗಲಿಲ್ಲ. ಅದೇನು ದೊಡ್ಡ ಮಟ್ಟದಲ್ಲಿ ಏನು ಟಾರ್ಗೆಟ್ ಇರಲಿಲ್ಲ, ಆದರೂ ಕೂಡ ಟೀಮ್ ಇಂಡಿಯಾ ಕಡೆಯಿಂದ ಸೋಲಾಯಿತು. ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಪಾಟೀಲ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Hi M Kumar, hi.
Patil, ನಿನ್ನೆ ನಾವು ಹೇಳಿದ್ವಿ, ಅಟ್ಲೀಸ್ಟ್ ಈ ಎರಡಂತೂ ಹೇಗೋ ಆಯಿತು, ಮೂರನೇ ಪಂದ್ಯದಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ ಈ ಸರಣಿಯನ್ನು ಸಮಬಲ ಮಾಡೋದಕ್ಕೆ, ಇತಿಹಾಸವನ್ನು ನಿರ್ಮಾಣ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹೌದೌದು.
ಏನು ಹೇಳ್ತೀರಿ ಹೀನಾಯ ಪ್ರದರ್ಶನದ ಬಗ್ಗೆ?
ಆ್ಯಕ್ಚುಲಿ ನಿನ್ನೆ ಬುಧವಾರ ಯಾಕೋ ಭಾರತೀಯ ಕ್ರೀಡಾಲೋಕಕ್ಕೆ ಒಂಥರ ಕಪ್ಪು ಚುಕ್ಕೆ ಅನ್ನೋ ಥರ ಆಗಿಬಿಡ್ತು, ಏನೋ ಗೊತ್ತಿಲ್ಲ, ಒಂಥರ ಬೇಜಾರು ನಿನ್ನೆ ಎಲ್ಲ ಕ್ರೀಡೆಗಳಲ್ಲೂ ಕೂಡ.
ಹೌದು,
ನಿನ್ನೆ ನೋಡಿ, ಕೇವಲ 100 ಗ್ರಾಮ್ ತೂಕ ಹೆಚ್ಚಿಗೆ ಇದ್ದಿದ್ದಕ್ಕೆ ಆ ಒಂದು ಚಿನ್ನ ಮಿಸ್ ಆಯಿತು. ಅದರ ಜೊತೆಗೆ ಭಾರತ ಶ್ರೀಲಂಕಾ ಜೊತೆಗೆ 27 ವರ್ಷಗಳ ಬಳಿಕ ಸರಣಿಯನ್ನು ಸೋತ್ವಿ. ಒಂದು ಏನು ಬೇಜಾರು ಅಂತಂತಂದರೆ, ಈ ಒಂದು ಸರಣಿ ಶ್ರೀಲಂಕಾ ವರ್ಸಸ್ ಇಂಡಿಯಾ ನಡೀತಾ ಅಥವಾ ಶ್ರೀಲಂಕಾ ವರ್ಸಸ್ ರೋಹಿತ್ ಶರ್ಮಾ ನಡೀತಾ ನಂಗೆ ಗೊತ್ತಾಗ್ತಾ ಇಲ್ಲ. ರೋಹಿತ್ ಶರ್ಮಾ ಔಟ್ ಆದ ತಕ್ಷಣವೇ ಎಲ್ಲರೂ ಕೂಡ ಹಂಗೆ ನಾನು ಅಲ್ಲೇ ಬರ್ತೀನಿ, ನಾನು ಅಲ್ಲೇ ಬರ್ತೀನಿ ಅನ್ನೋ ಥರ ಪೆವಿಲಿಯನ್ ಪೆರೇಡ್ ನಡೆಸಿದ್ರು ಅಂತ ಅನಿಸ್ತು. ಒಂದು ರೋಹಿತ್ ಶರ್ಮಾ ಇಲ್ಲದೆ ಇದ್ದಿದ್ರೆ ಇವ್ರು ಆಡೋಕ್ಕೆ ಬಂದಿಲ್ಲ, ನಾವು ಯಾರು ಫಾರ್ಮ್ನಲ್ಲೇ ಇಲ್ಲ ಅನ್ನೋದನ್ನು ತೋರಿಸ್ಕೊಟ್ರು. ನೀವು ದೊಡ್ಡ ತಂಡದ ಜೊತೆಗೆ ಈ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಕೊಟ್ಟಿದ್ರೆ ಎಲ್ಲಿ ಬೇಜಾರಾಗ್ತಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ ಬೇರೆ ದೇಶದಲ್ಲಿ. ಬಟ್ ಶ್ರೀಲಂಕಾ ವಿರುದ್ಧ ಅದು ಅನುಭವಿಗಳ ಕೊರತೆ ಇದ್ದಾಗ, ಆಮೇಲೆ ಈಗ ಅವರು WPL ಕಟ್ಟಿ ಅದ್ರ ಜೊತೆಗೆ ಯಂಗ್ಸ್ಟರ್ಸ್ಗಳನ್ನು ಬೆಳೆಸ್ಕೊಂಡು ಈ 2020ಗೆಲ್ಲ ಒಗ್ಗೂಡಿದ್ರು. ಅದರಲ್ಲೂ 2020 ನಮ್ಮ ಜೊತೆಗೆ ಸೋತು ಸರಣಿಯನ್ನು ಕ್ಲೀನ್ ಸ್ವೀಪ್ ಮಾಡಿದ್ವಿ. ಅದೆಲ್ಲದರ ನಡುವೆ ಸ್ಟಾರ್ ಆಟಗಾರರೆಲ್ಲ ಕಮ್ಬ್ಯಾಕ್ ಮಾಡಿದ್ರು. ಇನ್ನೇನು ಈಸಿಯಾಗಿ 200, 300, 400 ಹೊಡೆದು ಇವ್ರನ್ನೆಲ್ಲ 150, 160ಕ್ಕೆ ಆಲ್ಔಟ್ ಮಾಡ್ತಾರೆ. ಏನೇನೋ ತಲೆಯಲ್ಲಿತ್ತು ನಮಗೆ ಈ ಒಂದು ಸರಣಿ ಆರಂಭಕ್ಕೂ ಮುಂಚೆ. ಬಟ್ ಅದೆಲ್ಲವನ್ನ ಕೂಡ ಉಲ್ಟಾ ಪಲ್ಟಾ ಮಾಡಿಬಿಟ್ರು. ಸ್ಪಿನ್ ಟ್ರ್ಯಾಕ್ಗಳನ್ನು ಇಟ್ಟರು. ಇಡೀ ಏನೋ ಒಂದು 5-6 ವರ್ಷದಿಂದ ಏನು batting friendly pitch, batting friendly pitch 200, 300 ಏನು T20ಲಿ ಹೊಡೆದಿದ್ರಲ್ಲ, ಎಲ್ರಿಗೂ ಕೂಡ ಶ್ರೀಲಂಕಾ ಒಂದು ದೊಡ್ಡ ಪಾಠ ಕಲಿಸ್ತು ಈ ಸರಿ.
ಒಂದು 27 ವರ್ಷಗಳ ಬಳಿಕ ಸೋತಿದ್ದು ಒಂದು, ಗೌತಮ್ ಗಂಭೀರ್ ಕೋಚಿಂಗ್ ಅವಧಿಯ ಮೊದಲ ಸರಣಿಯನ್ನು ಸೋತ್ರಲ್ಲ, ಅದು ಒಂಥರ ಬೇಜಾರಾಯ್ತು.
ಅವರ ನೇತೃತ್ವದಲ್ಲಿ
ಅವರ ನೇತೃತ್ವದಲ್ಲಿ ಅದು ಅವ್ರಿಗೆ ಹಿನ್ನಡೆನಾ ಅಥವಾ ಇವನು ಯಾಕೆ ಬೇಕಾಗಿತ್ತು ಅನ್ನುವಂಥದ್ದ, ಅಥವಾ ರಾಹುಲ್ ದ್ರಾವಿಡನೇ ಇಂಪಾರ್ಟೆಂಟಾ, ಅವ್ರ ಥರ ಇವ್ರಿಗೆ ಆಗಲ್ವಾ, ಇಲ್ಲ ಕೊಹ್ಲಿ ಅವ್ರ ನಡುವೆ ಒಂದು ಸ್ವಲ್ಪ ಸಂಘರ್ಷಗಳಿದ್ದು ಅದಕ್ಕೆ ಹಿಂಗೆಲ್ಲರೂ ಎರಡು ಟೀಮ್ ಆಗಿಬಿಟ್ಟಿದೆಯಾ, ಆಮೇಲೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಅಷ್ಟೊಂದು ವಾತಾವರಣ ಸರಿ ಇಲ್ವಾ, ಕೆಲವೊಂದು ಸರಿ ಅಂತಾರೆ ಮಧ್ಯಮ ಕ್ರಮಾಂಕಕ್ಕೂ ಮತ್ತು ಬಾಲಿಂಗ್ ವಿಭಾಗಕ್ಕೂ ಎಲ್ಲ ಕೂಡ ಜಗಳ ಆಗ್ತಾ ಇದೆ, ಹಾಗೆ ಹೀಗೆ ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ.
ಈಗ ಚರ್ಚೆ ಶುರುವಾಗಿದೆ.
ಬಟ್ ಎಲ್ಲದರ ನಡುವೆ ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ನೋವಿನ ಸಂಗತಿ, ಶ್ರೀಲಂಕಾ ಜೊತೆಗೆ ಅದು 2-0 ಅಂತರದಲ್ಲಿ ಏಕದಿನ ಪಂದ್ಯದಲ್ಲಿ, ಏಕದಿನದಲ್ಲಿ ನಾವು ನಂಬರ್ 1 ರ್ಯಾಂಕಿಂಗ್ನಲ್ಲಿದ್ದೀವಿ. ನಮ್ಮ ಆಜುಬಾಜು ಒಂದು 2-3 ಕಡೆಗೂ ಕೂಡ ಶ್ರೀಲಂಕಾದವರು ಇಲ್ಲ.
ಹೌದು,
ಅಂಥ ಪರಿಸ್ಥಿತಿಯಲ್ಲಿ ನಾವು ಇಂಥ ಹೀನಾಯ ಪ್ರದರ್ಶನವನ್ನು ಕೊಡ್ತೀವಿ ಅಂತ ಅನ್ಕೊಂಡಿರಲಿಲ್ಲ. ಮೊದಲ ಪಂದ್ಯದಲ್ಲಿ ಓಕೆ ಟೈ ಆಯಿತು, ಅದು ಗೆಲ್ಲುವಂಥ ಪಂದ್ಯ, ಕೊನೆಯಲ್ಲಿ ಏನೋ ಅವ್ರು ಮ್ಯಾಜಿಕ್ ಮಾಡಿದ್ರು, ಕಂಟಿನ್ಯೂಸ್ ಆಗಿ 2 ವಿಕೆಟ್ ಹೋಯಿತು, ಓಕೆ ಕ್ರಿಕೆಟ್ನಲ್ಲಿ ಇಂಥವೆಲ್ಲ ಆಗತ್ತೆ ಅಂತ ಅನ್ಕೊಂಡಿದ್ವಿ. ಎರಡನೇ ಪಂದ್ಯ 240 ಹೊಡೆದ್ರು ಕೂಡ ಚೇಸಿಂಗ್ ಮಾಡೋದಕ್ಕಾಗಲಿಲ್ಲ. ರೋಹಿತ್ ಶರ್ಮಾ ಮತ್ತು ಗಿಲ್ 97 ಪಾರ್ಟ್ನರ್ಶಿಪ್, ಮೊದಲ ಪಾರ್ಟ್ನರ್ಶಿಪ್ ಮಾಡಿದ್ರು ಕೂಡ ಇವರು ಗೆಲ್ಲೋ ಯೋಗ್ಯತೆ ಇರಲಿಲ್ಲ. ಆಮೇಲೆ ನಂತರದ ಪಂದ್ಯ ನಿನ್ನೆ ಅಂತೂ ನಾವು ಅನ್ಕೊಂಡಿದ್ವಿ ಎರಡು ಪಂದ್ಯ ಏನೋ ಮ್ಯಾಜಿಕ್ ಆಗಿದೆ, ಬಟ್ ಈ ಪಂದ್ಯ ಹೊಡೆದೇ ಹೊಡಿತಾರೆ, ಹಿಂಗೆ ಇತ್ತು ನನಗೂ ಭರವಸೆ. ಬಟ್ ಒಂದು ಅಂದರೆ ಮ್ಯಾಜಿಕ್ ಅಂದರೆ ಮ್ಯಾಜಿಕ್ ಶ್ರೀಲಂಕಾದವ್ರದ್ದು ಆ ಬಾಲಿಂಗ್ ಅಟ್ಯಾಕ್ ಆಗಿರ್ಬೋದು, ಅವರಲ್ಲಿರುವಂಥ ಸ್ಫೂರ್ತಿ ಆಗಿರ್ಬೋದು, ಮತ್ತು ಭಾರತೀಯರು ಖಂಡಿತವಾಗ್ಲೂ ಸ್ಪಿನ್ಗೆ ಇಷ್ಟೊಂದು ಕೆಟ್ಟದಾಗ ಆಡ್ತಾರಾ ಅಂತ ಅನಿಸ್ಬಿಡ್ತು ನನಗೆ. ಆ್ಯಕ್ಚುಲಿ ಏಷ್ಯನ್ ಕಂಟ್ರಿಯಲ್ಲಿರುವಂತಹ ಎಲ್ಲ ಆಟಗಾರರು ಸ್ಪಿನ್ಗೆ ತುಂಬ ಚೆನ್ನಾಗಿ ಆಡ್ತಾರೆ. ಇಷ್ಟು ಕಳಪೆ ಪ್ರದರ್ಶನ ಭಾರತದ ಇತಿಹಾಸ ಒಂದು 7, 8, 10 ವರ್ಷದಿಂದ ನಾ ಇಷ್ಟು ಕೆಟ್ಟದಾಗ ಪರ್ಫಾರ್ಮೆನ್ಸ್ ಎಲ್ಲೂ ನೋಡಿರಲಿಲ್ಲ. ಅದು ಕೂಡ ರೋಹಿತ್ ಅವರ ನಾಯಕತ್ವದಲ್ಲಾಯಿತು. ಒಂದೇನು ಗೊತ್ತಾ, T20 world cup champion ಆಗಿದ್ದೀವಿ, 2019ರ ವರ್ಲ್ಡ್ ಕಪ್ ರನ್ನರ್ ಅಪ್ ಆಗಿದ್ದೀವಿ. ಇದೆಲ್ಲ ದಾಖಲೆಗಳಿದ್ದಾಗ ರೋಹಿತ್ ಶರ್ಮಾ, ಕೊಹ್ಲಿ, ಅಕ್ಷರ್, KL Rahul, Rishabh Pant ಇಂಥ ಎಲ್ಲ ಆಟಗಾರರಿದ್ದಾಗ ಸೋಲ್ತೀವಿ ಅಂದರೆ
ಅದೇ ಮದ ನೆತ್ತಿಗೇರಿದಾಗ ಏನಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು.
ಅದು ಇರುತ್ತೆ ಮದ, ಅತಿಯಾದ ಆತ್ಮವಿಶ್ವಾಸ ಅನ್ಬೋದು. ಬಟ್ ಏನು ಗೊತ್ತಾ, ಇಂಥ ಅತಿಯಾದ ಆತ್ಮವಿಶ್ವಾಸ ಇಟ್ಕೊಂಡೇ ಈ ಸರಣಿಯನ್ನು ಆರಂಭ ಮಾಡಿದ್ರು ಅಂತ ಅನಿಸುತ್ತೆ ನನಗೆ. ಒಂದು T20 ಸರಣಿ ಗೆದ್ವಿ ಅನ್ನುವಂಥ ಹುಮ್ಮಸ್ಸಿನಲ್ಲಿ, ಅಥವಾ ಶ್ರೀಲಂಕಾ ಅಲ್ವಾ ಈಸಿಯಾಗಿ ಗೆಲ್ತೀವಿ ಅನ್ನುವಂಥ ಹುಮ್ಮಸ್ಸಿನಲ್ಲಿ ಇವರು ಆಡಿದ್ರು ಅಂತ ಅನಿಸುತ್ತೆ. ಬಟ್ ಈ ಸರಣಿ ಆರಂಭಕ್ಕೂ 6 ದಿನಗಳ ಮುಂಚೆನೇ ಶ್ರೀಲಂಕಾ ಟೂರ್ನ ಮಾಡಿದ್ದಾರೆ ಇವರು ಹಿರಿಯ ಆಟಗಾರರು ಈ ODI ಕ್ರಿಕೆಟ್ನಲ್ಲಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಆದರೂ ಕೂಡ ಈ ವೈಫಲ್ಯ ನನಗೆ ಗೌತಮ್ ಗಂಭೀರ್ ಅವರ ಒಂದು ಕೋಚಿಂಗ್ ಎಲ್ಲಿ ಮುಟ್ಲಿಲ್ವೇನೋ ಹಿರಿಯರಿಗೆ ಅಂತ ಅನ್ಸುತ್ತೆ. ಕಿರಿಯರಿಗೆ ಮುಟ್ಟಿಸ್ಕೊಂಡು ಸಕ್ಸಸ್ ಆದರು, ಮೊದಲ T20 ಸರಣಿಯಲ್ಲಿ ಗೆದ್ದರು. ಬಟ್ ಏಕದಿನದಲ್ಲಿ ಏನಾಯಿತು, ಅಲ್ಲಿ ಯಾರ ಒಬ್ಬ ಹಿರಿಯರ ಏನು ನೋಡಿ T20 specialist ಅಂತ ನಾವೇನು ಕರಿತೀವಲ್ಲ ಅವ್ರು ಯಾರೂ ಇರಲಿಲ್ಲ. ವಿಶ್ವಕಪ್ ತಂದು ಕೊಟ್ಟಂಥ ಒಂದು 70% ಆಟಗಾರರಿಗೆ ರೆಸ್ಟ್ ಇತ್ತು, ಆದರೂ ಕೂಡ T20 ಸರಣಿಯನ್ನು ಗೆದ್ದರು. ಬಟ್ ಇಲ್ಲೇನಾಯಿತು ಅದು ಇಂಪಾರ್ಟೆಂಟು. ಮತ್ತು ಮುಂದಿನ ಹಾದಿ ಇದೆಯಲ್ಲ, ಇದು ಸುಗಮ ಅಲ್ಲ ಅನ್ನೋದು ಈಗಲೇ ತೋರಿಸ್ತಾ ಇದೆ. ಆಸ್ಟ್ರೇಲಿಯಾ ಕೂಡ ರಿಕಿ ಪಾಂಟಿಂಗ್ ಇದ್ದಾಗ, ಮೆಕೆಗ್ರಾ ಇದ್ದಾಗ, ಹೆಡನ್ ಇದ್ದಾಗ, ಗಿಲ್ಕ್ರಿಸ್ಟ್ ಇದ್ದಾಗ ಇದೇ ಥರ ಉತ್ತುಂಗದಲ್ಲಿತ್ತು ಆಸ್ಟ್ರೇಲಿಯಾ, ಯಾರು ಸೋಲ್ಸೋರೇ ಇಲ್ಲ ಅನ್ನೋ ಥರ.
ಹೌದು ಹೌದು.
ಬಟ್ ಈಗ ಭಾರತ ಆ ರೀತಿಯಾದಂಥ ಪ್ರಾಬಲ್ಯವನ್ನು ಮೆರಿತಾ ಇದ್ರೂ ಕೂಡ ಇಂಥ ಸಣ್ಣ ತಂಡದ ವಿರುದ್ಧ ಅದು ಕೂಡ ಪ್ರಬಲ ಆಟಗಾರರು ಇರುವಾಗಲೇ ಸೋತಿದ್ದು ಕ್ರೀಡಾಭಿಮಾನಿಗಳಿಗೆ ನಿರಾಸೆ ಮೂಡಿಸಿದೆ.
ಇನ್ನು ಚಾಂಪಿಯನ್ಸ್ ಟ್ರೋಫಿ ಇರುವಾಗಲೇ ಈ ರೀತಿಯ ಹಿನ್ನಡೆ ಅಂತ ನೋಡಿದಾಗ ನಿಜವಾಗ್ಲೂ ಕೂಡ ನಮಗೂ ಕೂಡ ಭಯ ಆಗುತ್ತೆ, ಮುಂದಿನ ದಿನಮಾನಗಳಲ್ಲಿ ಇವರ ಪ್ರದರ್ಶನ ಹೇಗಿರುತ್ತಪ್ಪ ಅಂತೇಳಿ. ಈಗ ಸದ್ಯಕ್ಕಂತೂ ಗಂಭೀರ ತಲೆಯಲ್ಲಿ ಏನೇನೋ ಓಡ್ತಾ ಇರುತ್ತೆ, ಏನು ಮಾಡೋದು, ಯಾರನ್ನ ಕೂಡಿಸಬೇಕು, ಯಾರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಗೊಂದಲ ಅಂತೂ ಈಗ ಶುರು ಆಗಿರುತ್ತೆ.
ಹೌದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ ನಡೀತಾ ಇದೆ ಗೌತಮ್ ಗಂಭೀರ್ದು. ಏನು ಅಂತಂದರೆ, ಈ ಗೌತಮ್ ಗಂಭೀರು ಬಾಲರ್ನ ಬಾಲರಾಗಿ ಆಡಿಸ್ಬೇಕು, ಬ್ಯಾಟ್ಸ್ಮನ್ಗಳನ್ನ ಬ್ಯಾಟ್ಸ್ಮನ್ ಆಗಿ ಆಡಿಸ್ಬೇಕು, ಅದನ್ನು ಉಲ್ಟಾ ಮಾಡ್ತಾ ಇದ್ದಾರೆ, ಅದಕ್ಕೆ ಸೀರೀಸ್ ಉಲ್ಟಾ ಆಯಿತು ಅಂತ ಹೇಳಿ. ಅದೇ ಎಕ್ಸ್ಪೆರಿಮೆಂಟ್ T20 workout ಆಯಿತು, ಇಲ್ಲ ಅನ್ನಲ್ಲ ನಾವು. ಬಟ್ ಒನ್ ಡೇ ಬಂದಾಗ ಒಂದು ಸ್ವಲ್ಪ ಅದೆಲ್ಲೋ ಫೇಲ್ಯೂರ್ ಆಯಿತು ಅಂತ ಹೇಳಿ ಕೇವಲ ಒಂದು ಸರಣಿ ಸೋಲು ಕೋಚ್ ಮೇಲೆ ಹಾಕೋ ತಪ್ಪಾಗತ್ತೆ, ಅಥವಾ ನಾಯಕತ್ವದ ಮೇಲೇ ಹಾಕೋ ತಪ್ಪಾಗತ್ತೆ. ಇಲ್ಲಪ್ಪ ಕೊಹ್ಲಿ ಅಂತ ಆಟಗಾರ ಅವ್ನು ಆಡೇ ಇಲ್ಲ ಅಂತ ಹೇಳಿ ಅವನ ಮೇಲೇ ಹಾಕೋ ತಪ್ಪಾಗತ್ತೆ. ಇಡೀ 11ರ ಬಳಗ ಇಲ್ಲ, ಇಡೀ 15ರ ಬಳಗ ಅದೇನಿತ್ತು ಅವರ ಒಂದು ಕೊಡುಗೆಯನ್ನು ನಿರ್ದಿಷ್ಟವಾಗಿ ಕೊಡಲೇ ಇಲ್ಲ ಅನ್ನೋದು ಒಂದು. ನಾನು ಶ್ರೇಯಸ್ ಅಯ್ಯರ್ ಬಗ್ಗೆ ಹೇಳ್ತೀನಿ. ಈ ಒಂದು ಸರಣಿಯಲ್ಲಿ ಪದೇ ಪದೇ ಅವಕಾಶಗಳನ್ನು ಕೊಟ್ಟೇ ಕೊಡ್ತಾ ಇದ್ರು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಕು, ಶ್ರೇಯಸ್ ಅಯ್ಯರ್ನ ತಗೋತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ, ಸಂಜು ಸ್ಯಾಮ್ಸನ್ನ ತಗೋತಾ ಇಲ್ಲ, ಅನ್ಯಾಯ ಆಗ್ತಾ ಇದೆ, ಟ್ಯಾಲೆಂಟೆಡ್ ಪ್ಲೇಯರ್ಸು T20ಲಿ ತುಂಬ ಚೆನ್ನಾಗಿ ಆಡ್ತಾರೆ, IPLನಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಯಾಕೆ ಇವ್ರನ್ನ ತಗೋತಾ ಇಲ್ಲ, ಹಂಗಾಮ ಏನು ಮಾಡಿದ್ದೆ ಮಾಡಿದ್ದು. ಈಗ ಕೊಟ್ಟ ಅವಕಾಶವನ್ನು ಈ ರೀತಿಯಾಗಿ ಬಳಸ್ಕೊಂಡ್ರೆ ಯಂಗ್ಸ್ಟರ್ಸ್ ತಾನಾಗೆ ಒಳಗೆ ಬರಬೇಕಾಗತ್ತೆ, ಇವ್ರನ್ನ ಹೊರಗಡೆ ಕೂರಿಸ್ಬೇಕಾಗತ್ತೆ, ಅವಾಗಲೂ ಕೂಡ ಬಾಯ್ ಪಡ್ಕೋತಾರೆ. ಒಂದು ಅವಕಾಶ ಕೊಟ್ಟಾಗ ಬಳಸ್ಕೊಳ್ಳೋದಿಲ್ಲ, ಇನ್ನೊಂದು ಅವಕಾಶ ಇಲ್ಲದೆ ಇರುವಾಗ ನಮ್ಗೆ ಅವಕಾಶ ಇಲ್ಲ ಅಂತ ಹೇಳಿ ಆ ತಂಡದ ಮೇಲೆ ಇದನ್ನ ಮಾಡೋದು.
ಹೌದು,
ಒಂದು ರೋಹಿತ್ ಶರ್ಮಾ ಅವರು ಖಂಡಿತವಾಗ್ಲೂ ಇಲ್ಲ ಅಂದ ತಕ್ಷಣ ಈ ತಂಡ ಹೇಗೆ ಕೊಲ್ಯಾಪ್ಸ್ ಆಯಿತು ಮೂರು ಮ್ಯಾಚಲ್ಲೂ ಹೇಳ್ಬಿಡ್ತೀನಿ. ರೋಹಿತ್ ನೋಡಿ, ಮೊದಲ ಪಂದ್ಯದಲ್ಲಿ 75 ಪಾರ್ಟ್ನರ್ಶಿಪ್ ಆಗುತ್ತೆ, 230 ಅವರು ಹೊಡೆದಿರ್ತಾರೆ. 75 ರನ್ ಪಾರ್ಟ್ನರ್ಶಿಪ್ ಆದಮೇಲೆ ಮುಂದಿನ 10 ಓವರ್ಗಳಲ್ಲಿ ಇವ್ರು ಕಳ್ಕೊಂಡಿದ್ದು ವಿಕೆಟ್ಸ್ಗಳು 5, ಹೊಡೆದಿದ್ರನ್ನು ಬರೀ 30, ಇಷ್ಟೇ. 30 ರನ್ ಹೊಡಿತಾರೆ, 5 ವಿಕೆಟ್ ತಗೋತಾರೆ. ಎರಡನೇ ಪಂದ್ಯದಲ್ಲಿ 97 ರನ್ ಮೊದಲ ಪಾರ್ಟ್ನರ್ಶಿಪ್ ಆಗುತ್ತೆ, ನಂತರದ 10 ಓವರ್ಗಳಲ್ಲಿ 6 ಪ್ರಮುಖ ವಿಕೆಟ್ ಕಳ್ಕೊತಾರೆ, ಕೇವಲ 147, ಅಂದರೆ 50 ರನ್ ತಗೋತಾರೆ, ಅಲ್ಲಿ 6 ವಿಕೆಟ್ನ ಕಳ್ಕೊಂಡಿದ್ದಾರೆ. ಮೂರನೇದು ಏಕದಿನ ಪಂದ್ಯ ನೋಡಿ, ನಿನ್ನೆ 53 ರನ್ನಿಗೆ ರೋಹಿತ್ ಶರ್ಮಾ ಅವ್ರ ವಿಕೆಟ್ ಹೋಗುತ್ತೆ. ಅದಾದ ನಂತರ 10 ಓವರ್ಗಳಿಗೆ ಕ್ಯಾಲ್ಕುಲೇಷನ್ ಮಾಡಿದರೆ 8 ವಿಕೆಟ್ಗಳನ್ನು ಕಳ್ಕೊಂಡ್ರು ಇವರು. ಅಂದರೆ ರೋಹಿತ್ ಶರ್ಮಾ ಅವ್ರನ್ನ ಜಸ್ಟ್ ಟಾರ್ಗೆಟ್ ಮಾಡಿದರೆ ಸಾಕು, ಈ ಶ್ರೀಲಂಕಾದವರು ಅನ್ಕೊಂಡ್ಬಿಟ್ರು, ರೋಹಿತ್ ಶರ್ಮಾನ ಒಬ್ಬರನ್ನ ತೆಗೆದ್ಬಿಡಿ, ಈಸಿಯಾಗಿ ನಮ್ಮ ಮ್ಯಾಚ್ ಹತ್ರ ನಮ್ಮ ಕಡೆಗೆ ಬಂದ್ಬಿಡುತ್ತೆ ಅನ್ನುವಂಥ ಟಾರ್ಗೆಟು. ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡ್ರು. ನನಗೆ ತುಂಬ ಬೇಜಾರಾಗಿದ್ದು ವಿರಾಟ್ ಕೊಹ್ಲಿ 3 ಪಂದ್ಯಗಳಲ್ಲಿ LBW ಆತ, ರನ್ ಗಳಿಸಿದ್ದೆಷ್ಟು ಗೊತ್ತಾ? ಮೊದಲ ಪಂದ್ಯದಲ್ಲಿ 24, ನಂತರದ ಪಂದ್ಯದಲ್ಲಿ 14, ಆಮೇಲೆ 20.
10.
ಎವರೇಜ್ ನೋಡೋಕೆ ಹೋದರೆ 20ರ ಕೆಳಗಡೆನೆ ಬರುತ್ತೆ. ಇಂತಹ ಪ್ರಾಬಲ್ಯವನ್ನು ಮೆರೆದ, ಏಕದಿನದಲ್ಲಿ ಯಾರೂ ಸರಿಸಾಟಿ ಇಲ್ಲದಂಥ ಆಟಗಾರ, ಏಕದಿನದಲ್ಲಿ 50 ಶತಕಗಳನ್ನು ಗಳಿಸಿದಂಥ ಏಕೈಕ ಆಟಗಾರ.
ಇದೆಲ್ಲ ಪ್ರದರ್ಶನ ನೋಡ್ತಾ ಇದ್ರೆ ನಿವೃತ್ತಿ ದಿನಗಳು ಸನಿಯ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ನನ್ನ ಪ್ರಕಾರ.
ಹೌದು, ಅದಂತೂ ನಿಜಾನೇ. ಅಲ್ಲ, ನಿವೃತ್ತಿ ಆದ್ಮೇಲೆ ಇವ್ರ ಜಾಗದಲ್ಲಿ ಯಾರು ಅಂತ ಅದು ಕೂಡ ಪ್ರಶ್ನೆ ಬರುತ್ತಲ್ಲ.
ಹೌದು,
ಹಾಗಿದ್ರೆ ರೋಹಿತ್ ಶರ್ಮಾ ಹೋದ್ರು, ಕೊಹ್ಲಿ ಹೋದ್ಬಿಟ್ರು, ಪ್ರೆಷರ್ ಯಾರು ತಗೋತಾರೆ ಅಂತ ಆಟಗಾರ ಯಾರು?
ಈಗ ಒಬ್ಬೊಬ್ಬರೇ ಹೋಗ್ತಾರೆ. ಈಗ ಎಲ್ಲ ಯುವಕರೀಗ ಶ್ರೀಲಂಕಾದಲ್ಲಿ ಏನಿದಾರಲ್ಲ ಯುವಕರ ಟೀಮು, ಭಾರತದಲ್ಲಿ ಅದೇ ಟೀಮ್ ಬರುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ.
ಹೌದೌದು. ಈಗ ಇದೇ ಸೀರೀಸ್ನ ತಗೊಳ್ಳಿ ನೀವು, ಆಸ್ ಎ ವೈಸ್ ಕ್ಯಾಪ್ಟನ್ ಆಗಿ ಶುಭ್ಮನ್ ಗಿಲ್ನ ಆಯ್ಕೆ ಮಾಡಿದ್ರು. ಎಷ್ಟು ಕೊಡುಗೆ ಇತ್ತು ಈ ಸರಿ ಅವ್ರದ್ದು?
ಹೌದು.
ಒಂದು ಪಂದ್ಯದಲ್ಲೂ ಕೂಡ ಗೆಲ್ಲಿಸುವಂಥ ಆಟ ಇಲ್ಲ. ಮೊದಲ ಪಂದ್ಯದಲ್ಲಿ 16 ರನ್ ತೆಗಿತಾರೆ. ಈ ಕಡೆ ಸೈಡ್ ರೋಹಿತ್ ಶರ್ಮಾ ಹೊಡಿಬಡಿ ಆಟ ಆಡ್ತಾ ಇದ್ದಾರೆ, T20 specialist ಥರ ಹಂಗೆ ಬೀಸ್ತಾನೇ ಇದ್ದಾರೆ. ಒನ್ ಸೈಡ್ ಆಟ ಆಗುತ್ತೇನೋ ಅಂತ ಅನ್ಕೊಂಡಿದ್ವಿ. ಎರಡನೇ ಪಂದ್ಯದಲ್ಲಿ 35 ರನ್ಗಳು, ಓಕೆ ಓಕೆ ಪರ್ಫಾರ್ಮೆನ್ಸ್. ನಿನ್ನೆ ಪಂದ್ಯದಲ್ಲಿ 6 ರನ್. ಇಂಥ ಪರ್ಫಾರ್ಮೆನ್ಸ್ ಇಟ್ಕೊಂಡು ವೈಸ್ ಕ್ಯಾಪ್ಟನ್ ಮಾಡಿ ಮುಂದಿನ ಫ್ಯೂಚರ್ ಅಂತ ನಾವು ನಿಂತ್ಕೊಳ್ಳೋಕ್ಕಾಗತ್ತಾ? ಒಂದು ಸೀರೀಸಲ್ಲಿ ಎಲ್ಲವನ್ನ ಅಳಿಯೋದಕ್ಕಾಗಲ್ಲ, ನಾನು ಒಪ್ಕೋತೀನಿ.
ಅಲ್ಲ, ರೋಹಿತ್ ಶರ್ಮಾ ಥರ ಯಾರೂ ಆಡಲಿಲ್ಲ, ಧೈರ್ಯದಿಂದ ಯಾರೂ ಆಡಲಿಲ್ಲ.
ಒಬ್ಬರು 50 ಕೂಡ ಹೊಡೆದಿಲ್ಲ, ಒಬ್ಬರು 50 ಕೊಡೋದಿಲ್ಲ.
30+ ಹೋಗಿಲ್ಲ ಅನ್ಸುತ್ತೆ.
ಇದ್ದಿದ್ರಲ್ಲೇ ಬೆಟ್ರು ಅಂತ ಹೋದ್ರೆ ನಾವು ಅಕ್ಷರ್ ಪಟೇಲ್ಗೆ ಹೋಗ್ಬೇಕು ಅಷ್ಟೇ.
ಹೌದು
ಆತ ಒಬ್ಬ ಕೊನೆ ಹಂತದಲ್ಲಿ ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದ, ಬಟ್ ಆತ ಫಿನಿಶಿಂಗ್ ಮಾಡಿದ್ನ ಒಂದು ತಂಡ. ನಾನು ಪದೇ ಪದೇ ಹೇಳ್ತೀನಿ, ನೀನು 150 200 ರನ್ ತೆಗಿಯಪ್ಪ, ನೀ ತಂಡವನ್ನು ಗೆಲ್ಲಿಸ್ಲಿಲ್ಲ ಅಂತಂದರೆ ನಿನ್ನ ಕೊಡುಗೆ ವೇಸ್ಟೇನೆ ತಾನೆ.
ಹೌದು,
ಹಾಗೆ ಒಬ್ಬ ಫಿನಿಷರ್ ಅಂತ ನಿಮಗೆ ಇಲ್ಲದೆ ಇರೋದು ತಂಡಕ್ಕೆ ದೊಡ್ಡ ಮೈನಸ್ ಆಗ್ತಾ ಇದೆ ನಮಗೆ. ಓಕೆ, ಈಗೆಲ್ಲರೂ ಮಾತನಾಡ್ತಾ ಇದ್ದಾರೆ ರಿಂಕು ಸಿಂಗ್ನ ತೊಗೊಂಬನ್ನಿ, ಆಮೇಲೆ ಈ ಹೊಡಿಬಡಿ ಆಟ ಆಡೋರು ತುಂಬ ಜನ ಇದ್ದಾರೆ ಅಂಥವ್ರನ್ನೆಲ್ಲ ತೊಗೊಂಬನ್ನಿ ಅಂತ ಹೇಳಿ. ಬಟ್ ಏಕದಿನಕ್ಕೂ ಟೆಸ್ಟ್ಗೂ ತುಂಬ ವ್ಯತ್ಯಾಸ ಇದೆ. ಪ್ರತಿ ಸಾರಿ ನಾವು T20 ಫಾರ್ಮೆಟ್ನಲ್ಲೇ ಈ ಒಂದು ಏಕದಿನ ಟೆಸ್ಟ್ಗಳನ್ನು ಆಡೋದಕ್ಕಾಗಲ್ಲ. ಹಾಗಾಗಿ ಈ ಎಕ್ಸ್ಪೀರಿಯೆಂಟ್ ಆಟಗಾರರನ್ನ ತೊಗೊಂಡ್ಬರ್ತಾರೆ. ಬಟ್ ಇಲ್ಲಿ ಅವರೇ ಫ್ಲಾಪ್ ಆದಾಗ ಒಂದು ಬೇಜಾರಂತೂ ಆಗುತ್ತೆ. ಹೇಗಪ್ಪ ಮುಂದಿನ ಏಕದಿನ ತಂಡ ಕಟ್ಟೋದು, ಹೇಗಪ್ಪ ಟೆಸ್ಟ್ ಪಂದ್ಯಗಳನ್ನು ಅಂತಹ 5-5 ದಿನ ಆಡುವಂಥ ಆಟಗಾರ ಯಾರು ಅಂತ ಹೇಳಿ ಖಂಡಿತವಾಗ್ಲೂ ಪ್ರಶ್ನೆ ಬರುತ್ತೆ.
ಖಂಡಿತ ಪಾಟೀಲ್. ಇನ್ನೊಂದು ವಿಚಾರ, ಈಗ ಶ್ರೀಲಂಕಾ ಆ ಪಿಚ್ನ ಸರಿಯಾಗಿ ರೀಡ್ ಮಾಡಿದೆ, ಎಲ್ಲ ಸ್ಪಿನ್ ಬಾಲರ್ನೇ ಹಾಕೊಂಡಿದ್ರು. ಬಟ್ ಭಾರತ ಆ ಪಿಚ್ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಹಿಂದೇಟನ್ನು ಹಾಕ್ತಾ ಅಂತ ಅನಿಸ್ತಾ ಇದೆ.
ಅಲ್ಲ, ಕೊನೆ ಮ್ಯಾಚಲ್ಲಿ ಅವರು ಅಧ್ಯಯನ ಮಾಡಿರೋರ್ ಥರ ನಾಟಕ ಮಾಡಿದ್ರು ಅಷ್ಟೇ. ರಿಯಾನ್ ಪರಾಗ್ನ ತೊಗೊಂಬಂದ್ರು, ಹರ್ಷದೀಪ್ನ ಹೊರಗಡೆ ಇಟ್ಟರು, 5 ಜನ ಸ್ಪಿನ್ನರ್ಸ್ನ ಅವರು ಆಡಿಸಿದ್ರು, ಇವರು ಆಡಿಸಿದ್ರು. ಬಟ್ ಅವ್ರಿಗಿರೋ ಟ್ಯಾಲೆಂಟು, ಅವ್ರ ಆ ಪರಿಣಿತಿಯನ್ನು ಪಡೆದಂತಹ ರೀತಿ, ಜಯಸೂರ್ಯ ಅವರ ಕೋಚಿಂಗ್ ಸ್ಟೈಲು ಅದೆಲ್ಲವೂ ಕೂಡ ಅಲ್ಲಿ ವರ್ಕೌಟ್ ಆಯಿತು. ನಮ್ಮಲ್ಲಿ ಅಟ್ಟರ್ ಫ್ಲಾಪ್ ಪ್ರದರ್ಶನ. ನಾನು ಗಂಭೀರ್ ಅವ್ರನ್ನ ಇಷ್ಟು ಗಂಭೀರವಾಗಿ ಯಾವತ್ತೂ ನೋಡೇ ಇಲ್ಲ. ಅವರು ಒಂದು ಸ್ವಲ್ಪ ಹೊರಗಡೆ ಇಂಥ ಪರಿಸ್ಥಿತಿಯಲ್ಲಿ ಪಿಚ್ ಪಕ್ಕದಲ್ಲಿ ಬಂದು ಎಲ್ಲರಿಗೂ ಕೋಚ್ ಕೊಡುವಂತಹ ಒಂದು ಇದನ್ನೆಲ್ಲ ಮಾಡ್ತಾಯಿದ್ರು. T20ಲೆಲ್ಲ ನಾವು ನೋಡಿದ್ವಿ ಅದನ್ನು, ಮತ್ತು IPLಲ್ಲೂ ಕೂಡ ಅದನ್ನು ತುಂಬ ಚೆನ್ನಾಗಿ ನೋಡಿದ್ವಿ. ಬಟ್ ಏಕದಿನ ಸರಣಿ ಅಂತ ಬಂದಾಗ ಅಲ್ಲಿ ರೋಹಿತ್ ಇದ್ದಾರೆ ಅಂತ ಸುಮ್ಮನೆ ಇದ್ರು ಅಥವಾ ಕೊಹ್ಲಿ ಇದ್ರು ಅಂತ ಸುಮ್ಮನೆ ಇದ್ರು ನನಗೆ ಗೊತ್ತಿಲ್ಲ. ಬಟ್ ತುಂಬ ನನಗೇನು ಅಷ್ಟು ಇಂಪ್ರೆಸಿವ್ ಆಗಿ ಏನು ಕೋಚಿಂಗ್ ಕಾಣಿಸ್ಲಿಲ್ಲ. ಎರಡನೇದು ಹೇಳಿದ್ರಿ, ನಮ್ಮಲ್ಲೂ ಕೂಡ ಸ್ಪಿನ್ನರ್ಸ್ ಇದ್ದರು, ಆ ಥರದ ಉಪಯೋಗ ತಗೊಳ್ಳಿಲ್ಲ ಅಂತ ಹೇಳಿ.
ಆಗಲಿಲ್ಲ. ಹಾಂ,
ಬಟ್ ನನಗೂ ಹಾಗೆ ಅನ್ನಿಸ್ತು. ಅಕ್ಷರ್ ಪಟೇಲ್ ಆಗಿರ್ಬೋದು, ರಿಯಾನ್ ಪರಾಗ್ ನೋಡಿ ಮೊದಲ ಪಂದ್ಯದಲ್ಲೇ ಬೌಲಿಂಗ್ನಲ್ಲಿ ಮಿಂಚಿದ್ರು, ಇಲ್ಲ ಅಂತ ಹೇಳಲ್ಲ. ಸಿರಾಜ್ ಅವರು ಓಕೆ, ನೀವು ಸ್ಪಿನ್ ಟ್ರ್ಯಾಕ್ನಲ್ಲಿ ವಿಕೆಟ್ಸ್ ತೆಗಿಯಲ್ಲ, ಈ ಒಂದು ಸರಣಿಯಲ್ಲಿ ಅಷ್ಟರ ಮಟ್ಟಿಗೆ ಒಳ್ಳೆ ಪ್ರದರ್ಶನ ಕಂಡೇ ಇಲ್ಲ. ಅರ್ಷದೀಪ್ ಸಿಂಗ್ ಅಂತ ತಗೊಳ್ಳಿ, ಈ ಮ್ಯಾಚ್ನಲ್ಲಿ ಡ್ರಾಪ್ ಮಾಡಿರ್ಬೋದು. ಎರಡು ಪಂದ್ಯಗಳಲ್ಲೂ ಆ್ಯಸ್ ಅ ಫಿನಿಷರ್ ಅಥವಾ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತ ನಾವೇನು ಅನ್ಕೋತೀವಿ, ಆತ ಪ್ರತಿ ಸರಿನೂ ಕೂಡ ಜಾಸ್ತಿ ರನ್ ಕೊಟ್ಟಿದ್ದಾರೆ. ನಿನ್ನೆ ಕೂಡ ಏನು ಮೈನಸ್ ಆಯಿತು ಗೊತ್ತಾ? ಕೊನೆಯ 3 ಓವರ್ಗಳಲ್ಲಿ ಎಷ್ಟು ರನ್ ಬಂತು? 40 ರನ್ ಮೇಲೆ ಹೊಡೆದ್ರು ಅವರು. ನಮಗೆ ಒಬ್ಬರೂ ಕೂಡ ಒಂದು ಓವರಲ್ಲಿ 15 ರನ್ ಮೇಲೆ ಹೊಡಿತಾನೆ ಇಲ್ಲ ರೋಹಿತ್ ಶರ್ಮಾ ಅವ್ರನ್ನ ಬಿಟ್ಟರೆ. ಎಲ್ಲರೂ ಕೂಡ ಓ ಈತ ಸ್ಪಿನ್ನರ್ ಬಂದಪ್ಪ, ಇವ್ರನ್ನ ತಡ್ಕೊಂಡು ಆಡೋಣ, ಈ ಸ್ಪಿನ್ನರ್ ಬಂದ ತಡ್ಕೊಂಡು ಆಡೋಣ, ಆ ತಡ್ಕೊಂಡು ತಡ್ಕೊಂಡು ಅಂತ ಹೇಳಿ ಪ್ರತಿ ಸರಿ LBW.
ನಿನ್ನೆ ಪಂದ್ಯ, ಕೊನೆ ಪಂದ್ಯ ನೋಡ್ತಾ ಇದ್ರೆ ಅದು ಯಾವ ಥರ ಔಟ್ ಆಗ್ತಾ ಇದ್ರು ಎಲ್ಲರೂ, ಯಾವುದೋ ಗಲ್ಲಿಯಲ್ಲಿ ಆಡ್ತಾ ಇರೋ ಥರ ಇತ್ತು.
ಈ ಇತ್ತೀಚೆಗೆ ನೆದರ್ಲ್ಯಾಂಡು, USA, ಆಮೇಲೆ ಈ ಬೇರೆ ಬೇರೆ ಚಿಕ್ಕ ಚಿಕ್ಕ ತಂಡಗಳೆಲ್ಲ ಇದಾವಲ್ಲ, ಅವರು ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಅದಕ್ಕಿಂತ ಕೆಟ್ಟದಾಗ ಆಡಿದರು ನಿನ್ನೆ ಇವರು
9 ವಿಕೆಟ್ ಸ್ಪಿನ್ನರ್ಗಳಿಗೆ ಹೋಗುತ್ತೆ, ಒಂದೇ ವಿಕೆಟ್ ಅಯ್ಯೋ ಶುಭ್ಮನ್ ಗಿಲ್ ಅನ್ಸುತ್ತೆ.
ಎಲ್ಲ. ಹೌದು, ಇವರು ಗಿಲ್ ಅನ್ಸುತ್ತೆ. ಅವರು ಒಂದು ವಿಕೆಟ್ ಹೋಗುತ್ತೆ.
ಅವ್ರು ಬಿಟ್ಟರೆ 9 ವಿಕೆಟ್ ಸ್ಪಿನ್ಗೆ.
ಫರ್ನಾಂಡೋ ಅವರ ವಿಕೆಟ್ನ ತಗೋತಾರೆ. ಒಂದು ಸ್ಪಿನ್ ಟ್ರ್ಯಾಕ್ ಅನ್ನೋದು ಎಲ್ರಿಗೂ ಗೊತ್ತಿದೆ, ಮತ್ತು ನಮ್ಮವರು ಕೂಡ ಸ್ಪಿನ್ ಅಟ್ಯಾಕನ್ನೇ ಮಾಡಿದರು. ಬಟ್ ಆ ಒಂದು ಕರಾರುವಕ್ಕ ದಾಳಿ ಇರಲಿಲ್ಲ ನಮ್ಮದು. ಇವ್ರನ್ನ ಕಟ್ಟಿ ಹಾಕ್ತೀವಪ್ಪ, ಇವ್ರಿಗೆ ರನ್ ಕೊಡಲ್ಲಪ್ಪ ಅನ್ನುವಂಥದ್ದು ಇರಲಿಲ್ಲ.
ಬಟ್ ಅವ್ರ ಕಡೆಯಿಂದ, ನಮ್ಮ ಕಡೆಯಿಂದ ಬ್ಯಾಟಿಂಗ್ ಅಂತೂ ಬರಲಿಲ್ಲ. ಅವರು ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರಲ್ಲ.
ಅವರು 3 ಮ್ಯಾಚಲ್ಲೂ ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ದಾರೆ. ಅವ್ರದ್ದು ಹೆಂಗಿತ್ತೆ ಗೊತ್ತಾ ಕೊಡುಗೆಗಳು, ಚಿಕ್ಕ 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 ಕೊಡುಗೆಗಳು, ಅದನ್ನೇ 2 240 230 ಮಾಡ್ತಾ ಇದ್ದಾರೆ ಅವರು. ಮತ್ತು ಅದರಲ್ಲೂ ಕೂಡ ಈ ಒಂದು ಸೀರೀಸ್ನಲ್ಲಿ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗಿರೋದು ವೆಲ್ಲೆಲಾಗೆ.
ಹೌದು,
ಮೊದಲ ಪಂದ್ಯದಲ್ಲಿ ಬ್ಯಾಟಿಂಗ್ನಲ್ಲಿ ಕಮಾಲ್ ಮಾಡಿದರು, ಎರಡನೇ ಪಂದ್ಯದಲ್ಲಿ ಬೌಲಿಂಗ್ನಲ್ಲಿ, ನಿನ್ನೆ ಪಂದ್ಯದಲ್ಲೂ ಕೂಡ ಅವರೇ ಎಲ್ಲ ವಿಕೆಟ್ಗಳನ್ನು ತೊಗೊಂಡಿದ್ದು, 5 ವಿಕೆಟ್ಗಳು. ಎಂಥ ಅದ್ಭುತವಾದಂತಹ ಬಾಲಿಂಗು, ಬ್ಯಾಟಿಂಗು. ಒಬ್ಬ ತಂಡದಲ್ಲಿ ಆಲ್ರೌಂಡರ್ ಆಟ ಈ ರೀತಿಯಾದಂಥ ಪರ್ಫಾರ್ಮೆನ್ಸ್ ಬಂದಾಗ ತಂಡದ ಒಂದು ನಾಯಕತ್ವಕ್ಕೆ ಒಂದು ದೊಡ್ಡ ಇದಾಗತ್ತೆ.
3 ಏಕದಿನ ಪಂದ್ಯದಲ್ಲಿ 2 ಬಾರಿ 5 ವಿಕೆಟ್ ತಗೊಂಡಿರೋದು.
2 ಸರಿ 5 ವಿಕೆಟು ಅಂಥ ಪರ್ಫಾರ್ಮೆನ್ಸ್ ಬಂದಾಗ ಎಂಥವ್ರು ಕೂಡ ತಂಡವನ್ನು ಗೆಲ್ಲೇ ಗೆಲ್ಲಿಸ್ತಾರೆ. ಬಟ್ ಅಂಥವ್ರಿಗೆ ವಿಕೆಟ್, ಆತ ಒಳ್ಳೆ ಸ್ಪಿನ್ ಮಾಡಿದಾನೆ, ಒಳ್ಳೆ ಆಟಗಾರ, ಅದನ್ನೆಲ್ಲ ಒಪ್ಕೋತೀನಿ. ಬಟ್ ಭಾರತದ ಆಟಗಾರರು ಇಷ್ಟರ ಮಟ್ಟಿಗೆ ಈ ರೀತಿಯಾದಂಥ ಪರ್ಫಾರ್ಮೆನ್ಸ್ ನನಗೆ ನೆನಪೇ ಇಲ್ಲ. ಯಾವ ಲಾಸ್ಟ್ ಇಯರ್ ಯಾವಾಗ ಈ ಥರ ಆಡಿದ್ರು ಇವರು, ಈ ಥರ ಸರಣಿಯನ್ನು ಸೋತಿದ್ರು ಅನ್ನೋದು ನೆನಪೇ ಬರ್ತಾ ಇಲ್ಲ. ಇವ್ರ ಜೊತೆಗೆ ನೋಡಿ 27 ವರ್ಷ ಅದನ್ನು ಕಡಿಮೆನಾ? ನಾವು ಅನ್ಕೋತಾ ಇದ್ವಿ 1983 ಆದಮೇಲೆ 2011ರ ಮಟ್ಟ ಅಯ್ಯೋ ಇಲ್ಲಿ ತನಕ ನಾವು ಕಪ್ಪೆ ಗೆದ್ದಿಲ್ಲ, ಕಪ್ಪೆ ಗೆದ್ದಿಲ್ಲ. ಅವ್ರ ಸರಣಿ ಕೂಡ ಗೆದ್ದಿರಲಿಲ್ಲ. ನನಗೆ ಇದೇ ಸರಣಿಯಲ್ಲಿ ಅದು ಗೊತ್ತಾಗಿದೆ ಆ್ಯಕ್ಚುಲಿ, ನಿಜ ಹೇಳ್ತೀನಿ. ಬಟ್ ಅದನ್ನು ಒಂದು ದಾಖಲೆ ನಿರ್ಮಿಸ್ತಾರೆ. ಒಂದು ಅವ್ರಿಗೊಂದು ಅತಿಯಾದ ಆತ್ಮವಿಶ್ವಾಸ ಇತ್ತಲ್ಲ, ಅದು ಅವರಿಗೆ ಒಂದು ಸ್ವಲ್ಪ ಹೊಡೆತ ಕೊಡ್ತು. ಬಟ್ ಇಲ್ಲಿ ತಮ್ಮ WPL ಮೂಲಕ ಯಂಗ್ಸ್ಟರ್ಸ್ಗಳನ್ನು ಕರ್ಕೊಂಡ್ಬಂದರು. ಪತಿರಾನ ಇಂಜುರಿ ಆಗಿದ್ರು, ಹಸರಂಗ ಇಂಜುರಿ ಆಗಿದ್ರು, ಆಮೇಲೆ ಮಧುಶಂಕ ಇಂಜುರಿ ಆಗಿದ್ರು. ಇವರೆಲ್ಲ ಇಂಜುರಿಗಳ ನಡುವೆ ಯಂಗ್ ಟೀಮ್ನ 11 ಬಳಗವನ್ನು ಅವ್ರು ಕಟ್ಟೋದಕ್ಕೆ ಕಷ್ಟ ಆಗ್ತಾ ಇತ್ತು, ಬೌಲರ್ಗಳ ಆಯ್ಕೆ ಮಾಡ್ಕೊಳ್ಳೋದು ಕಷ್ಟ ಆಗ್ತಾ ಇತ್ತು. ಇಲ್ವೇ ಇಲ್ಲ ಅವ್ರ ಹತ್ರ. ಈ ಒಂದು WPLನಲ್ಲಿ ಒಂದು ಸ್ವಲ್ಪ ಮಿಂಚಿದಂಥ ಆಟಗಾರನ ತೊಗೊಂಬಂದು ಇಲ್ಲಿ ಅವರು ಆಡಿಸಿರುವಂಥದ್ದು, ಅದರಲ್ಲಿ ಸಕ್ಸಸ್
ಹೌದು, ಎಲ್ಲ ಅಲ್ಲೇ ಅವರು ಅವರ ಶ್ರೀಲಂಕಾ ಪ್ರೀಮಿಯರ್ ಏನು ನಡೀತಲ್ಲ, ಅಲ್ಲಿ ಯಾರು ಚೆನ್ನಾಗಿ ಆಡಿದ್ರು ಅವರೇ ಆಟಗಾರರಿದ್ರು ಅಲ್ಲಿ.
ಹೌದೌದು, ನಮ್ಮವರು ಹೇಳ್ತಾರೆ BCCIನವರೇ WPLನಲ್ಲಿ ಆಡಿದವ್ರು ನಾವೆಲ್ಲ ಕನ್ಸಿಡರೇ ಮಾಡಲ್ಲ ಅಂತಾರೆ. ಬಟ್ ಎಕ್ಸ್ಪೀರಿಯನ್ಸು ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಆಟನೂ ಇಂಪಾರ್ಟೆಂಟ್ ಆಗುತ್ತೆ. ಹಾಗಂತ ಹೇಳಿ ನೀವು 300 ಮ್ಯಾಚ್ ಆಡಿದ್ದೀನಿ 200 ಮ್ಯಾಚ್ ಆಡಿದ್ದೀನಿ ಅಂತ ಬೇಡ.
ಅಂದರೆ ನನಗನ್ಸದೆ ಪಾಟೀಲ್ರೆ, ಈ ಸೀನಿಯರ್ಸ್ ಆಟಗಾರ ಏನಿದ್ದಾರಲ್ಲ, ಅಂದರೆ ಈ ಆಟದ ಮೇಲೆ ಇಂಟ್ರೆಸ್ಟ್ ಏನಾದರೂ ಕಡಿಮೆ ಆಗ್ತಾ ಹೋಗ್ತಾ ಇದೆಯಾ ಅಂತ.
ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಂತ ನಾನೇನು ಅನ್ಕೊಳ್ಳಲ್ಲ. ವಿರಾಟ್ ಕೊಹ್ಲಿ ಅವರ ಇಂಟ್ರೆಸ್ಟು, ಅವರ ಅಗ್ರೆಸಿವ್ನೆಸ್ಸು, ಅವರ ಆಟ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಮೆಚ್ಚುಗೆ ಆಗುತ್ತೆ. ಕೆಲವೊಬ್ಬರಿಗೆ ಕೆಲವೊಂದು ಸರಿ ಮತ್ತು ಲಾಸ್ಟ್ 1 ಇಯರಿಂದ ಹೇಳಿ ನೀವು ವರ್ಲ್ಡ್ ಕಪ್ ಫೈನಲ್ ಬಿಟ್ಟರೆ ನಮ್ಮ ಕೊಹ್ಲಿ ಆಡಿದ್ದು ಯಾವಾಗ? ಎಲ್ಲೂ ಆಡಿಲ್ಲ, ಅದೇ ಫಾರ್ಮೇ ಮುಂದುವರೆದಿದೆ. ಎಷ್ಟು ವರ್ಲ್ಡ್ ಕಪ್ನಲ್ಲಿ ಫೈನಲ್ ಬರೋ ತನಕ ಅವ್ರ ಕಡೆಯಿಂದ ರನ್ನೇ ಬಂದಿಲ್ಲ. ಅದಾದ ನಂತರ ಈಗ ಸ್ಟಾರ್ಟ್ ಆಗಿದೆ. ಒಂದು ಸರಿ 3 ವರ್ಷ ಏನು ರನ್ನೇ ಬಂದಿರಲಿಲ್ಲಲ್ಲ ಅವ್ರ ಹತ್ರ, ಹಾಗೆ ಆಗಿದೆ. ಒಂದು ರಿಟೈರ್ಮೆಂಟ್ ಏಜ್ ಬಂತ ಅಥವಾ ಅವ್ರಿಗೆ ಈ ರೀತಿ ಇಂಟ್ರೆಸ್ಟ್ ಕಳ್ಕೊಂಬಿಟ್ರೆ ನನಗೆ ಗೊತ್ತಿಲ್ಲ. ಬಟ್ ವಿರಾಟ್ ಕೊಹ್ಲಿಯಿಂದ ಇಂತಹ ಸಪ್ಪೆ ಪ್ರದರ್ಶನವನ್ನು ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲ್ಲ. ಮತ್ತು ಅದರ ಜೊತೆಗೆ KL Rahul ಬಗ್ಗೆ ಮಾತನಾಡಲೇಬೇಕು. ಈತನಿಗೆ ಎಷ್ಟು ಅವಕಾಶಗಳನ್ನು BCCI ಕೊಡ್ತಾ ಇದೆ ಅಂತಂದರೆ ಪದೇ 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 ಅವಕಾಶ ಕೊಡ್ತಾ ಇದೆ. ಈತ ಏನಾದರೂ ಚೆನ್ನಾಗಿ ಆಡಿದರೆ ರೋಹಿತ್ ಶರ್ಮಾ ಹೋದ್ಮೇಲೆ ಕ್ಯಾಪ್ಟನ್ ಇವರೇ, ನೋ ಡೌಟ್ ಅದರಲ್ಲಿ. ಇಂಥ ಪರ್ಫಾರ್ಮೆನ್ಸ್ ಕೊಟ್ಟರೆ ಇನ್ನು ಯಾವಾಗ ಕ್ಯಾಪ್ಟನ್ ಮಾಡೋಕ್ಕಾಗತ್ತೆ? ಇವರು ನೋಡಿ, ಶುಭ್ಮನ್ ಗಿಲ್ ಇವ್ರನ್ನ ಯಾಕೆ ಹಿಂದಕ್ಕಿ ವೈಸ್ ಕ್ಯಾಪ್ಟನ್ ಆಗಿದ್ರು ಅಂದರೆ ಫಾರ್ಮ್ ಸಮಸ್ಯೆ. KL Rahul ಫಾರ್ಮ್ನಲ್ಲೇ ಇಲ್ಲ, ಆಡ್ತಾನೇ ಇಲ್ಲ. ಹೋಗಲಿ ವಿದೇಶ ಬಿಡಲಿ, ದೇಶಿ ಆಟಗಳಲ್ಲೂ ಕೂಡ ಆಡ್ತಾ ಇಲ್ಲ. ಇಂಥ ಪರ್ಫಾರ್ಮೆನ್ಸ್ ಬಂದಾಗ ಖಂಡಿತವಾಗ್ಲೂ ಬೇಜಾರಾಗತ್ತೆ. ಹಿರಿಯ ಆಟಗಾರರು ಬೇಕು, ಇಲ್ಲ ಅಂತ ಹೇಳಲ್ಲ, ಎಕ್ಸ್ಪೆರಿಮೆಂಟ್ ಮ್ಯಾಟ್ರ್ ಆಗುತ್ತೆ. ಆದರೆ ಇಂಥ ನೋಡಿ, ಈಗ ನಿನ್ನೆ ಎಕ್ಸ್ಪೆರಿಮೆಂಟ್ ಮ್ಯಾಟ್ರ್ ಆಗಬೇಕಾಗಿತ್ತು, ನಿನ್ನೆ ಕೈ ಹಿಡಬೇಕಾಗಿದ್ದೇ ವಿರಾಟ್ ಕೊಹ್ಲಿ. ಬಟ್ ವಿರಾಟ್ ಕೊಹ್ಲಿನೇ ಕೈ ಬಿಟ್ಟ ಮೇಲೆ ಕೆಳಗಿನವರು ಪಟ ಪಟ ವಿಕೆಟ್ ಹೋದರು. ತುಂಬ ಎಕ್ಸ್ಪೆರಿಮೆಂಟ್ ಮಾಡಿದರು. ನಿನ್ನೆ ಒಂದು ಇಬ್ಬರನ್ನ ಕರ್ಕೊಂಡ್ಬಂದಿದ್ರು, ರಿಯಾನ್ ಪರಾಗ್ ಕರ್ಕೊಂಡ್ಬಂದಿದ್ರು, ಆಮೇಲೆ ಪಂತ್ ಅವ್ರನ್ನ ಕರ್ಕೊಂಡ್ಬಂದಿದ್ರು. ಪಂತ್ ಅಂತೂ ಮುಂದೆ ಹೋಗಿ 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 ಹೊಡೆಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಬಾಲೇ ಸಿಗ್ತಾ ಇಲ್ಲ, ಅದು ಕೂಡ ಕ್ರೀಸ್ ಔಟ್ ಆಗ್ತಾರೆ. ಪಂತ್ ಕೂಡ ಅದೇ ರೀತಿಯಾಗಿ ಔಟ್ ಆದರು. ಆಮೇಲೆ ರಿಯಾನ್ ಪರಾಗ್ ಕೂಡ ಅಷ್ಟರ ಮಟ್ಟಿಗೆ ಇಂಪ್ರೆಸ್ ಮಾಡಲಿಲ್ಲ ಬ್ಯಾಟಿಂಗ್ ವಿಭಾಗದಲ್ಲಿ. ನನಗನ್ಸಿದ ಮಟ್ಟಿಗೆ ಇದರಿಂದ ಪಾಠ ಕಲಿಯೋದು ಜಾಸ್ತಿ ಇದೆ. ನಾವು ಮುಂದಿನ ಸೀರೀಸ್ಗಳಲ್ಲಿ ಅದನ್ನು ಉಳಿಸ್ಕೊಳ್ತೀವಿ ಅಂತ ಅನ್ಕೋತೀವಿ.
ಹೌದು ನೋಡಿ, ನಮ್ಮ ಟೀಮ್ ಇಂಡಿಯಾ ಆಟಗಾರರು ಸ್ಪಿನ್ನರ್ಸ್ಗೆ ಚೆನ್ನಾಗಿ ಆಡ್ತಾರೆ. ಪಂತ್ ಆಗಿರ್ಬೋದು, ದೂಬೆ ಆಗಿರ್ಬೋದು, ರೋಹಿತ್ ಆಗಿರ್ಬೋದು, ಈಗ ಇತ್ತೀಚೆಗೆ ವಿರಾಟ್ ಕೊಹ್ಲಿ ಕೂಡ ಚೆನ್ನಾಗಿ ಆಡ್ತಾರೆ ಸ್ಪಿನ್.
ಹೌದೌದೌದು.
ಬಟ್ ಆದರೆ ಸ್ಪಿನ್ನರ್ ಬೌಲರ್ಸ್ಗೆ ಈ ರೀತಿಯಾಗಿ ತತ್ತರಿಸಿ ಹೋಯ್ತಲ್ಲ ಅನ್ನೋದೇ ಒಂಥರ ಬೇಜಾರು. ಸಹಜವಾಗಿ ನೀವು ಹೇಳ್ದಂಗೆ ಪಾಠ ಅಂತೂ ಆಗೇ ಆಗುತ್ತೆ. ಮುಂದೆ ಏನು ಮಾಡಬೇಕು ಅನ್ನೋದು ಈಗ ಚಾಲೆಂಜ್ ಇರುವಂಥದ್ದು.
ಮುಂದೆ ಇರುವಂಥ ಬಿಗ್ ಮ್ಯಾಚ್ಗಳಿದ್ದಾವೆ. ನ್ಯೂಜಿಲೆಂಡ್ ಜೊತೆಗಿದೆ, ಅದರ ಜೊತೆಗೆ ಇಂಗ್ಲೆಂಡ್ ಜೊತೆಗಿದೆ, ಆಸ್ಟ್ರೇಲಿಯಾ ಜೊತೆಗೆ ಟೂರ್ ಇದೆ, ವೆಸ್ಟ್ ಇಂಡೀಸ್ ಜೊತೆಗೆ ಟೂರ್ ಇದೆ. ಇದಕ್ಕೆಲ್ಲದಕ್ಕಿಂತ ಮುಂಚೆ ಎರಡು ಪ್ರಶ್ನೆಗಳಂತೂ ಉದ್ಭವ ಆಗುತ್ತೆ. ಒಂದು, ಯಂಗ್ಸ್ಟರ್ಸ್ಗಳಿಗೆ ಅವಕಾಶಗಳನ್ನು ಕೊಡಬೇಕಾ, ಇಲ್ಲ ಇವರು ಒಂದೇ ಸರಣಿಯಲ್ಲಿ ಫೇಲ್ ಆಗಿದ್ದಾರೆ ಅದಕ್ಕೋಸ್ಕರ ಅಂಥ ದೊಡ್ಡ ಶಿಕ್ಷೆ ಏನು ಬೇಡಪ್ಪ, ಇದನ್ನೇ ತಂಡವನ್ನು ಮುಂದುವರಿಸಬೇಕಾ? ಎರಡು ಪ್ರಶ್ನೆ ಎಲ್ಲರ ಮುಂದೆ ಕೂಡ ಇದ್ದೇ ಇರುತ್ತೆ. ಒಂದು, ಎಕ್ಸ್ಪೆರಿಮೆಂಟ್ ಮಾಡೋರಾದರೆ ಹೇಗೆ ಮಾಡ್ತಾರೆ ಗೊತ್ತಾ? ಈಗ ಕೊಹ್ಲಿ, ರೋಹಿತ್ ಶರ್ಮಾ ಅವ್ರನ್ನ ಇಟ್ಟು ಉಳ್ದವ್ರನ್ನೆಲ್ಲ ಚೇಂಜ್ ಮಾಡಿ ಯಂಗ್ಸ್ಟರ್ಸ್ನ ಹಾಕ್ಬಿಡೋದು, ಇದೊಂದು ಚೇಂಜಸ್. ಇಲ್ಲ ಓಕೆ ಇದೇ ಇರಲಿ ಬಿಡಿ, ನೋಡೋಣ ಇನ್ನೊಂದು ಸರಣಿ ಅನ್ನುವಂಥದ್ದು ಇದು ಇದೆ. ಬಟ್ ಇದರಿಂದ ಪಾಠ ಅಂತೂ ಕಲ್ಕೊಂಡಿದ್ದಾರೆ. ಏಷ್ಯನ್ ಪಿಚ್ಗಳಲ್ಲಿ ತುಂಬ ಚೆನ್ನಾಗಿ ಗರ್ಜಿಸ್ತಾ ಇದ್ದಂತಹ ಭಾರತ ಈ ರೀತಿಯಾದಂಥ ಅಟ್ಟರ್ ಫ್ಲಾಪ್ ಪ್ರದರ್ಶನ ಕೊಟ್ಟಿದ್ದು ಖಂಡಿತವಾಗ್ಲೂ ಒಂದು ಪಾಠ ಇದ್ದೇ ಇರುತ್ತೆ. ರೋಹಿತ್ ಶರ್ಮಾ ಒಂದು ಸ್ವಲ್ಪ ನಾಯಕತ್ವ ತಮ್ಮ ತಂಡದ ಬಿಲ್ಡ್ ಮಾಡೋದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಪಡಬೇಕು. ಹಳೆ ಕಾಲದ ಅಜ್ಜ ಹಾಕಿದ ಆಲದ ಮರ ಅಂತ ಹೇಳಿ ನೇಣು ಹಾಕ್ಕೊಳ್ಳೋಕ್ಕಾಗಲ್ಲ. ಅದೇ ಕಾರಣಕ್ಕಾಗಿ ಯಾರು ಫಾರ್ಮ್ನಲ್ಲಿದ್ದಾರೆ, ದೇಶೀಯ ಆಟಗಳಲ್ಲೇ ಆಗಲಿ, IPLಗಳಲ್ಲಾಗಲಿ ಅಥವಾ ರಣಜಿ ಟ್ರೋಫಿಗಳಲ್ಲಾಗಲಿ, ಮೊದಲೆಲ್ಲ ನಾವು ರಣಜಿ ಮೇಲೇ ಏನು ಜಾಸ್ತಿ ಗಮನ ಕೊಡ್ತಾ ಇದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಆಡಿದಂಥ ಆಟಗಾರನ ಹೆಕ್ಕಿ ತಂದು ಭಾರತ ತಂಡದಲ್ಲಿ ಆಡ್ತಾ ಇದ್ವಿ. ಈಗೇನಿಲ್ಲ, T20ಲಿ 50 ಹೊಡೀಲಿ, 20 ಬಾಲಲ್ಲಿ 80 ಹೊಡೀಲಿ, ಇಂಥ ಆಟಗಾರನ ತೊಗೊಂಬಂದು ಇಟ್ಬಿಡೋದು. ಅದು ಫೇಲ್ಯೂರ್ ಆದಾಗ ಈ ರೀತಿಯಾದಂಥ ಪರ್ಫಾರ್ಮೆನ್ಸ್ ಬರುತ್ತೆ. ನನಗನ್ಸಿದ ಮಟ್ಟಿಗೆ ಓಕೆ, ಸೂರ್ಯಕುಮಾರ್ ಯಾದವ್ ಅವ್ರನ್ನ ಕಮ್ಬ್ಯಾಕ್ ಮಾಡ್ಕೊಳ್ಳಿ, ಅವರು ಕೂಡ ತುಂಬ ಚೆನ್ನಾಗಿ ಆಡಿದ್ದಾರೆ. ಒನ್ ಡೇಯಲ್ಲಿ ಅವ್ರದ್ದು ಪರ್ಫಾರ್ಮೆನ್ಸ್ ಲೋ ಇರ್ಬೋದು, ಬಟ್ ಅವಕಾಶಗಳನ್ನು ಕೊಡಲಿ. ಇತ್ತೀಚೆಗೆ ಆತ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ ಒಂದು. ಎರಡನೇದು, ರಿಂಕು ಸಿಂಗ್ನ ಆ್ಯಸ್ ಎ ರೆಗ್ಯುಲರ್ ಆಟಗಾರನಾಗಿ ತೊಗೊಳ್ಳಿ ನೀವು. ಮತ್ತು ಅಕಸ್ಮಾತಾಗಿ ರವೀಂದ್ರ ಜಡೇಜಾ ಅವ್ರು ಕಮ್ಬ್ಯಾಕ್ ಆದರೆ ಖಂಡಿತವಾಗ್ಲೂ ಆತನ ತೊಗೊಳ್ಳಿ. T20ಗೆ ಅವರು ರಿಟೈರ್ಮೆಂಟ್ ಕೊಟ್ಟಿರೋದು, ಒನ್ ಡೇಗಲ್ಲ. ಆತ ಒಂದು ಫೀಲ್ಡಿಂಗ್ನಲ್ಲಾದರೂ ಒಂದು 15-20 ರನ್ ಉಳಿಸ್ತಾರೆ, ಅಂಥ ಆಟಗಾರರಿರಬೇಕು. ಮತ್ತು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು ಬೌಲರ್ಸ್ಗಳು. ಹೋದ್ರು ಹೋಗ್ಲಿ ಬಿಡು, ಬೇರೆಯವ್ರು ಗೆಲ್ಲಿಸುತ್ತಾರೆ ಅನ್ನುವಂಥ ಮೂಮೆಂಟಿಗೆ ಬರುವಂಥ ಆಟಗಾರ ನಮ್ಗೆ ಯಾರೂ ಅಷ್ಟು.
ಅಂದರೆ ಎನಿ ಟೈಮ್ ನಮಗೆ ಬುಮ್ರಾ ಬೇಕು, ಶಮಿ ಬೇಕು ಅಂತ ಹೇಳಿದ್ರೆ ಆಗಲ್ಲ. ಇಲ್ಲಿ ಈಗ ಎಲ್ಲೋ ಒಂದು ಕಡೆ ನೋಡಿ, ಬುಮ್ರಾ ಶಮಿ ಇಲ್ಲದೆ ಇರೋದು ಕೂಡ ಹಿನ್ನಡೆ. ಈಗ ಒಂದು ಎಂಥ ಪಿಚ್ ಇದ್ದರೂ ಕೂಡ ಅವರು ಕಮ್ಬ್ಯಾಕ್ ಮಾಡ್ತಾರೆ, ಬಟ್ ನಮ್ಮ ಕಡೆಯಿಂದ ಆಗಲೇ ಇಲ್ಲ.
ಬಟ್ ಏನು ಗೊತ್ತಾ, ಇದೇ ತಪ್ಪನ್ನ ಶ್ರೀಲಂಕಾದವರೇ ಮಾಡಿದ್ರು. ನೀವು ಪದೇ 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 ಈ ಎಲ್ಲ ಅನುಭವಿ ಆಟಗಾರನೇ ಆಡಿಸಿ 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 ಅವ್ರು ರಿಟೈರ್ಡ್ ಆದಮೇಲೆ ಅವ್ರ ಹತ್ರ ಬೌಲರ್ಸೇ ಇರಲಿಲ್ಲ.
ಹೌದು ಹೌದು
ಈಗ ನಮ್ಮ ಹತ್ರ ಹಾಗೆ ಮಾಡಲ್ಲ. ನಮ್ಮ BCCI ತುಂಬ ಚಾಲಾಕಿ. ಕೆಲವೊಂದು ಸರಿ ಇವ್ರಿಗೆ ರೆಸ್ಟ್ ಕೊಡುತ್ತೆ, ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಕೊಡುತ್ತೆ. ಬಟ್ ಕೊಟ್ಟ ಅವಕಾಶವನ್ನು ಎಷ್ಟರ ಮಟ್ಟಿಗೆ ಸದುಪಯೋಗ ಮಾಡ್ಕೊಂಡಿದ್ದಾರೆ. ಈಗ ನೋಡಿ, ಈ ಒಂದು ಸರಣಿಯಲ್ಲಿ ಬೂಮ್ರಾ ಇಲ್ಲ, ಶಮಿ ಇಲ್ಲ, ಇಂಥ ಅನುಪಸ್ಥಿತಿಯಲ್ಲಿ ಇವರು ಸರಣಿಯನ್ನು ಗೆದ್ರು, ಮತ್ತೆ ಹೇಗೆ ನಂಬಿಕೆ ಇಡೋದು ಇವ್ರ ಮೇಲೆ ಅನ್ನುವಂಥದ್ದು ಬರುತ್ತೆ. ಶಮಿ ಮತ್ತು ಬೂಮ್ರಾ ಇವ್ರನ್ನೇ ಆಡಿಸಿದ್ರೆ ಪದೇ ಪದೇ ಅವ್ರಿಗೆ ಕೊಟ್ಟರೆ ಇವ್ರಿಗೆ ಯಾವಾಗ ಕೊಡ್ತೀರಾ ನೀವು? IPLನಲ್ಲಿ ಇಷ್ಟು ತೊಗೊಂಡ ಅಷ್ಟು ತೊಗೊಂಡ, ಈಗ ನೋಡಿ ರಾಣಾಗ ಅವಕಾಶ ಕೊಡಬೇಕಾಗಿತ್ತು ನೀವು, ಹಾಗೆ ಹೀಗೆ ಅಂತ ಬಾಯ್ ಬಡ್ಕೊಳ್ಳೋರು ಜಾಸ್ತಿ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸರಿ. ಬಟ್ ನಿಮಗೆ ಸಿಕ್ಕಂಥ ಅವಕಾಶವನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಳಿ ಅದನ್ನು. IPLನಲ್ಲಿ ನೀವು 50 ವಿಕೆಟ್ ತೊಗೊಂಡ್ರೆ ಆಗಲ್ಲ. ನೀವು ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ಬಂದಾಗ ಅಲ್ಲಿ ನಿಮ್ಮ ತಂಡದ ಗೆಲುವಿಗೆ ಎಷ್ಟು ಪರ್ಫಾರ್ಮೆನ್ಸ್ ಕೊಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ಸರಣಿಯಲ್ಲಿ ಸಿರಾಜ್ ಏನು ಮಾಡಿದ್ರು, ಹರ್ಷದೀಪ್ ಏನು ಮಾಡಿದ್ರು, ವಾಷಿಂಗ್ಟನ್ ಸುಂದರ್ ವಿಕೆಟ್ಸ್ ತೊಗೊಂಡಿದ್ದಾರೆ, ಬ್ಯಾಟಿಂಗ್ನಲ್ಲಿ ಏನಾದರೂ ಕಮಾಲ್ ಮಾಡಿದ್ರಾ? ಇಲ್ಲ. ಒಂದು 30 ರನ್ ಅದು ಕೂಡ ಇನ್ನೇನು ಸೋತೇ ಬಿಟ್ವಿ ಅನ್ನುವಂಥದ್ರಲ್ಲಿ ತಗೋತಾ ಇದ್ದಾರೆ. ಅಕ್ಷರ್ ಪಟೇಲ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅದನ್ನು ಫಿನಿಶಿಂಗ್ ಅಂತ ತೊಗೊಂಡೋಗಿ ಹೋಗೋಕ್ಕಾಗ್ತಾ ಇಲ್ಲ.
ಹೌದು
ಈ ಒಂದು ಸರಣಿಯಲ್ಲಿ ಮೈನಸ್ಗಳನ್ನು ಪಟ್ಟಿ ಮಾಡ್ತಾ ಹೋದರೆ ತುಂಬ ದೊಡ್ಡ ಮೈನಸ್ಗಳಿದ್ದಾವೆ. ಅತಿ ದೊಡ್ಡ ಮೈನಸ್ ಏನಂದರೆ ಫೀಲ್ಡಿಂಗು. ಈ ಒಂದು ಸರಣಿಯಲ್ಲಿ ಇಷ್ಟು ಕಳಪೆ ಪ್ರದರ್ಶನ ನಮ್ಮ ಫೀಲ್ಡಿಂಗ್ ಇತ್ತಲ್ಲ, ನಾವು ಯಾವಾಗಲೂ ನೋಡಿಲ್ಲಪ್ಪ. ಇಷ್ಟು ಕಳಪೆ ಯಾವತ್ತೂ ನೋಡಿಲ್ಲ ನಾನು. ಕೊನೆ 10 ಓವರಲ್ಲಂತೂ ಏನು ತಂಡ ಹೊಡಿತಾ ಇದಾರೆ ಗೊತ್ತಿಲ್ಲ, ಕ್ಯಾಚ್ ಮೇಲೆ ಕ್ಯಾಚ್ ಮಿಸ್ ಮಾಡ್ತಾ ಇದ್ದಾರೆ. ನಿನ್ನೆ ರಿಷಬ್ ಪಂತ್ ಸ್ಟಂಪಿಂಗ್ ಮಿಸ್ ಮಾಡಿದ್ರು. ಇಂಥದನ್ನೆಲ್ಲ ತಗೊಂಡು ನಾವು ಗೆಲ್ಲಬೇಕು ಗೆಲ್ಲಬೇಕು ಅಂದರೆ ಎಲ್ಲಿ ನಾವು ನರ್ವಸ್ ಆಗಿದ್ವಾ ಅಥವಾ ಶ್ರೀಲಂಕಾದವರು ನರ್ವಸ್ ಆಗಿದ್ರ? ಇದೇ ಸರಣಿ ಆರಂಭಕ್ಕೂ ಮುಂಚೆ ಅವರೇ ಹೇಳಿದ್ರು, ಭಾರತದ ತಂಡದ ಜೊತೆಗೆ ನಾವು ಆಡ್ತಾ ಇದ್ದೀವಿ, ನಾವು ಆಡಿದೀವಿ ಅನ್ನುವಂಥ ಸಂತೃಪ್ತಿ ಸಾಕು, ಸರಣಿ ಗೆಲ್ಲೋದು ಮುಂದಿನ ಮಾತು ಅಂತ ಹೇಳಿದ್ರು. ಬಟ್ ಈಗ ಒನ್ ಸೈಡ್ ಮ್ಯಾಚು,
ಹಂಗೆ ಹೇಳಿ ಹೇಳಿನೇ ಹೊಡೆದು ಬಿಟ್ರಲ್ಲ,
ಇಂಥ ಹೀನಾಯವಾದ
ಹೀನಾಯ ಸೋಲೋದು. 110 ಅಲ್ಲ, 110 ರನ್ನಿಂದ.
ಶ್ರೀಲಂಕಾದವರೇ ಅನ್ಕೊಂಡಿರ್ಲಿಲ್ಲ ಇವ್ರು ಹಿಂಗೆ ಸೋಲ್ತಾರೆ ಅಂತ ಹೇಳಿ, ಅವರೇ ಶಾಕ್ ಆಗಿಬಿಟ್ಟಿರ್ತಾರೆ ನನ್ಗನ್ಸಿದ ಮಟ್ಟಿಗೆ. ಬಟ್ ಭಾರತ ಅಂತೂ ಇದರಿಂದ ಹೊರಗೆ ಬರೋಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಇನ್ನು ಮುಂದಿನ ಸರಣಿಯಲ್ಲೂ ಹಿಂಗೆ ಹೋಯ್ತು ಅಂತಂದರೆ ಆಮೇಲೆ ವಾಪಸ್ ಬರುತ್ತೆ. ರೋಹಿತ್ ಶರ್ಮಾ ರಿಟೈರ್ಮೆಂಟ್ ಕೊಡಲಿ, ಕೊಹ್ಲಿ ರಿಟೈರ್ಮೆಂಟ್ ಕೊಡಲಿ, ಆಮೇಲೆ ನಮ್ಮ ತಂಡ ಚೆನ್ನಾಗಿಲ್ಲ,
ಇನ್ನೊಂದು ಸರಣಿ ಗಾನ್ ಆಯ್ತು ಅಂದ್ರೆ ಮುಗೀತು. ಈಗ ರೋಹಿತ್ ನಾನು ಬರಲ್ಲ ಅಂತ ಹೇಳ್ಬಿಡ್ತಾರೆ, ವಿರಾಟ್ ಕೊಹ್ಲಿನೂ ಬರಲ್ಲ, ಜಡೇಜಾನು ಬರಲ್ಲ, ಆಮೇಲೆ ಬುಮ್ರಾ ಸರದಿ ಇರುತ್ತೆ ಅಷ್ಟೇ.
ಹಾಂ ಹಾಂ ಹಂಗಾಗತ್ತೆ ಈಗ, ಹಾಗೆ ಆಗತ್ತೆ ಈಗ, ಹೌದು ಹಾಗೆ ಆಗತ್ತೆ, ಹೌದು.
ಬಟ್ ಪಾಟೀಲ್ರೆ, ಈಗ ಆಯಿತು, ಒಂದು ಸರಣಿಯಲ್ಲಿ ಡಿಸೈಡ್ ಮಾಡೋದು ಕೂಡ ಕಷ್ಟ ಆಗುತ್ತೆ.
ಹ್ಞೂ
ಬಟ್ ಓಕೆ, ಅವರು ನಾವು T20 ಗೆದ್ದಿದ್ದೀವಿ, ಅವರು ODI ಗೆದ್ದಿದ್ದಾರೆ, ಸಮಬಲ ಅಂತಲೇ ಅಂದ್ಕೊಳ್ಳೋಣ.
ಹ್ಞೂ
ಬಟ್ ಆದರೆ ಬೇಜಾರು ಏನು ಅಂತಂದರೆ ಸೀನಿಯರ್ ಆಟಗಾರನಿಂದ ಪ್ರದರ್ಶನ ಬರಲಿಲ್ಲ ಅನ್ನೋದು ಒಂದು ಥಾಟ್ ಹೋಗೇ ಹೋಗುತ್ತೆ.
ಹೌದೌದು.
ಜೊತೆಗೆ ಗಂಭೀರ ನೀವು ಹೇಳಿದಂಗೆ ಆ್ಯಕ್ಟಿವ್ ಇರಲಿಲ್ಲ ಈ ಸರಣಿಯಲ್ಲಿ, ಅಂದರೆ ಈ ಏಕದಿನ ಸರಣಿಯಲ್ಲಿ ಎಲ್ಲೋ ಕೂತಿದ್ರು.
ಹ್ಞೂ ಏಕದಿನ ಸರಣಿಯಲ್ಲಿ. ಹ್ಞೂ
ನೀವು ಹೇಳಿದಂಗೆ ಇನ್ನೊಬ್ಬರ ಮೇಲೆ ಜವಾಬ್ದಾರಿನ ವಹಿಸಿದ್ರ ಅನ್ನುವಂಥದ್ದು. ಬಟ್ ಈಗ ಪ್ರಶ್ನೆ ಬರ್ತಾ ಇರುವಂಥದ್ದು ಗಂಭೀರ್ ಮೇಲೆ.
ಹ್ಞೂ
ಸೊ ಈಗ ನನ್ನ ಪ್ರಕಾರ ಅಂತೂ ನೀವು ಹೇಳ್ದಂಗೆ ಅದು ಜಡ್ಜ್ ಮಾಡೋದೇ ಬೇಡ ಗಂಭೀರ್ ಮೇಲೆ. ಬಟ್ ಇನ್ನು ಅವಕಾಶ ಕೊಡೋಣ, ಬಟ್ ಟೀಮ್ ಚೆನ್ನಾಗಿ ಕಟ್ಟಬೇಕಾಗತ್ತೆ, ಬಟ್ ಎಕ್ಸ್ಪೆರಿಮೆಂಟ್ ಬೇಡ ಅಂತ ನನಗನ್ಸಿಗೆ.
ಹೌದು, ತುಂಬ ಎಕ್ಸ್ಪೆರಿಮೆಂಟ್ ಆಯ್ತು ಅದು. ಒಂದು ಯಾವಾಗ ಯಾವಾಗ ಬೌಲರ್ಗಳನ್ನ ಚೇಂಜ್ ಮಾಡಬೇಕು, ಯಾವಾಗ ಬ್ಯಾಟ್ಸ್ಮನ್ಗಳು. ಈಗ ನೋಡಿ, KL Rahul ಇದ್ದಾಗ, ಶ್ರೇಯಸ್ ಅಯ್ಯರ್ ಇದ್ದಾಗ ನೀವು ಸಡನ್ಲಿ ಅಕ್ಷರ್ ಪಟೇಲ್ನ ಮೇಲ್ ಕಳಿಸೋದು ತಪ್ಪು, ವಾಷಿಂಗ್ಟನ್ ಸುಂದರ್ನ ಮೇಲ್ ಕಳಿಸೋದು ತಪ್ಪು. ಅದು ಕೂಡ ಎಕ್ಸ್ಪೆರಿಮೆಂಟ್ ಕೈ
ಮುಂದಿನ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ಬಾಲ್ ಮಾಡಿದ್ರು ಮಾಡ್ಬೋದು,
ಮಾಡ್ಬೋದು. ಈಗ ಸಿಕ್ಕವ್ರಿಗೆ ಬಾಲಿಂಗ್ ಅಪ್ಪ, ನಮಗೆ ಗೊತ್ತಾಗಲ್ಲ ಈ ಓವರ್ ಯಾರು ಬಾಲಿಂಗ್ ಬರ್ತಾರೆ ಅಂತ. ಮೊದಲಾದರೆ ಒಂದು ಜಡ್ಜ್ ಮಾಡ್ಬೋದಾಗಿತ್ತು, ಓಕೆ ಈ ಪ್ರೆಷರ್ ಸಿಚುವೇಶನ್ ಇದೆ, ಬುಮ್ರಾ ತರ್ಬೋದು ಅಂತ ಹೇಳಿ. ಅವಾಗ ಬುಮ್ರಾನು ಬರಲ್ಲ ಅನ್ಸುತ್ತೆ, ಯಾವ್ದಾದ್ರು ಸ್ಪಿನ್ನರ್ ಕೊಡ್ತಾರೇನೋ, ಹಾಗೆ ಆಗುತ್ತೆ.
ಸೂರ್ಯಕುಮಾರ್ ಯಾದವ್ ಬರ್ಬೋದು.
ಅತಿಯಾದ ಎಕ್ಸ್ಪೆರಿಮೆಂಟು ಕೂಡ ಕೈ ಕೊಡುತ್ತೆ, ಒಂದೊಂದು ಸರಿ ಲಕ್ ಕೈ ಹಿಡಿಯುತ್ತೆ. ಒಂದು ಎರಡು ಏನದು ಮೂರನೇ T20 ಪಂದ್ಯದಲ್ಲಿ ಈಸಿಯಾಗಿ ಸೋತಂಥ ಮ್ಯಾಚ್ ನಾವು ಅದು.
ಅದು ಎಕ್ಸ್ಪೆರಿಮೆಂಟ್ ಹೆಂಗಾಗಿತ್ತು ಅಂದರೆ ಸೋಲ್ತೀವಿ ನೋಡೋಣ ಅಂತೇಳಿ ಮಾಡಿರೋದು, ಗೆಲ್ಲಬೇಕು ಅಂತ ಮಾಡಿರೋ ಎಕ್ಸ್ಪೆರಿಮೆಂಟ್ ಅಲ್ಲ ಅದು.
ಹಾಂ, ಅಲ್ಲ, ಆದರೂ ಎಕ್ಸ್ಪೆರಿಮೆಂಟೇ ತಾನೆ, ಸಕ್ಸಸ್ ಕೊಡುತ್ತೆ ತಾನೆ, ಸಕ್ಸಸ್ ಆಯಿತು.
ಬಟ್ ಸಕ್ಸಸ್ ಆಯಿತು. ಅದು ಹಂಗೆ ಯೋಚನೆ ಇರಬೇಕು. ಗೆಲ್ಲದೆ ಇರುವಂಥ ಟೈಮಲ್ಲಿ ಯಾರನ್ನ ಕರೆಸಿ ಹಾಕ್ಸಿದ್ರೆ ಅದು ಬೇರೆ ಥರ, ಬಟ್ ಗೆಲ್ಲಬೇಕು ಅಂತ ಒತ್ತಡದಲ್ಲಿ ಈ ರೀತಿ ಎಕ್ಸ್ಪೆರಿಮೆಂಟ್ ಮಾಡೋದು ಸರಿ ಇರಲ್ಲ ಅಂತ.
ಹಾಂ, ಈಗ ನಾವು ಯಾಕೆ ಗೌತಮ್ ಗಂಭೀರ್ನ ಇಷ್ಟು ಇದನ್ನ ಮಾಡ್ತಾ ಇದ್ದೀವಿ ಅಂದರೆ, T20ಯಲ್ಲಿ ನಾವು ಗೆಲುವನ್ನು ತಂದುಕೊಟ್ಟಂಥ ರಾಹುಲ್ ದ್ರಾವಿಡ್ ಈ ಹಿಂದೆ ಇದ್ದರು, ತಂಡವನ್ನು ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ರು. ಇಂಥ ಆಘಾತಕಾರಿಯಾದಂಥ ಸರಣಿ ಸೋಲು ನಮಗೆ ಕಂಡಿರಲಿಲ್ಲ. ಅದೇ ಕಾರಣಕ್ಕಾಗಿ ನಾವೀಗ ಗೌತಮ್ ಗಂಭೀರ್ ಏನಪ್ಪ ಇವನು ಮೊದಲ ಸೀರೀಸ್ನಲ್ಲಿ ಇಂಥ ಕಳಪೆ ಪ್ರದರ್ಶನ ಕೊಟ್ಟನಲ್ಲ, ನಾವು ಅನ್ಕೊಂಡಿದ್ವಲ್ಲ ನಾವು ಕೊಹ್ಲಿ ಮತ್ತು ಗಂಭೀರ್ ನಡುವೆ ಚೆನ್ನಾಗಿಲ್ಲ ಹಾಗೆ ಹೀಗೆ, ಅದೇ ಎಲ್ಲೋ ನಡೀತಾ ಇದೆಯಾ ಅನ್ನುವಂಥದ್ದು ಒಂದು ಸ್ವಲ್ಪ ತಲೆಗೆ ಬಂದ್ಬಿಡುತ್ತೆ. ಮತ್ತು ಇನ್ನೊಂದೇನು ಗೊತ್ತಾ, ಆಟಗಾರರ ಮೇಲೆ ಪ್ರೆಷರ್ ಹಾಕಿದ್ರ ಈ ಕೋಚಿಂಗ್ ಚೆನ್ನಾಗಿಲ್ವಾ, ರಾಹುಲ್ ದ್ರಾವಿಡೇ ಚೆನ್ನಾಗಿದ್ರ, ಈ ಬಂದ ತಕ್ಷಣನೇ ಎಲ್ಲ ವಾತಾವರಣ ಚೇಂಜ್ ಆಗಿಬಿಡ್ತಾ, ಈಗ ಸಡನ್ಲಿ ಒಂದು ವಾತಾವರಣದಲ್ಲಿ ಇದ್ದವರು ಇನ್ನೊಂದು, ಈಗ ಆಫೀಸ್ ಕೆಲಸ ಅಂತಲೇ ಹೇಳ್ಕೊಳ್ಳೋಣ, ಈ ಒಂದು ಆಫೀಸ್ನಲ್ಲಿ ಕೆಲಸ ಮಾಡೋರು ಸಡನ್ಲಿ ಬೇರೆ ಆಫೀಸ್ಗೆ ಹೋದಾಗ ಇದೇ ಹುಮ್ಮಸ್ನಲ್ಲಿ ಸಡನ್ಲಿ ಒಂದು ಸ್ವಲ್ಪ ದಿನ ಕಳೆಯೋದು ಕಷ್ಟ ಆಗತ್ತೆ. ಆ ರೀತಿಯಾಗಿ ಆಗ್ಬಿಡ್ತಾ ಅನ್ನುವಂಥ ಪ್ರಶ್ನೆನೂ ಇದೆ. ಒಂದು, ಈ ತಂಡವನ್ನು ಬಿಲ್ಡ್ ಮಾಡಬೇಕು, ಮುಂದಿನ ಪ್ರಮುಖ ಸರಣಿಗಳಿಗೆ ಕಟ್ಟಬೇಕು ಅಂತಂದರೆ ಗೌತಮ್ ಗಂಭೀರ್ ಮತ್ತು ನಾಯಕ ರೋಹಿತ್ ಶರ್ಮಾ ಅವರ ಒಂದು ಕೊಡುಗೆ ತುಂಬ ಇಂಪಾರ್ಟೆಂಟ್ ಇದೆ. ಅದನ್ನು ಒಂದು ಸ್ವಲ್ಪ ಸದ್ಬಳಕೆ ಮಾಡ್ಕೋಬೇಕು. ಯಂಗ್ಸ್ಟರ್ ಜೊತೆಗೆ ಅನುಭವಿಗಳು ಕೂಡ ಇರಬೇಕು. ಏಕದಿನಕ್ಕೆ ಹೇಳ್ತಾ ಇದ್ದೀನಿ ನಾನು, T20 ಹೇಳ್ತಾ ಇಲ್ಲ. ಅನುಭವಿಗಳು ಏಕದಿನದಲ್ಲಿ ಇದ್ದಾಗ ಒಂದು ಸ್ವಲ್ಪ ಪ್ರೆಷರ್ ಹ್ಯಾಂಡಲ್ ಮೂಮೆಂಟ್ಗಳನ್ನು ತುಂಬ ಚೆನ್ನಾಗಿ ನಿಭಾಯಿಸ್ಕೊಳ್ಬಹುದು ಅಂತ ನಾನು ಅನ್ಕೋತೀನಿ. ಅದೇ ಇಲ್ಲಿ ಈ ಒಂದು ಸರಣಿಯಲ್ಲಿ ಮೈನಸ್ ಆಗಿದ್ದು, ಆರಂಭದಲ್ಲಿ ರೋಹಿತ್ ಹೋದರೆ, ಕೊಹ್ಲಿ ವಿಕೆಟ್ ಹೋಗಿಬಿಟ್ರೆ ಕೆಳಗಡೆ ಯಾವ ಒಬ್ಬ ಅನುಭವಿ ಆಟಗಾರ ಇಲ್ಲದೆ ಇರೋದಕ್ಕೆ ಈ ಒಂದು ಸರಣಿಯನ್ನು ಸೋತ್ವಿ. ಹಾಗಂತ ಹೇಳಿ ಶ್ರೇಯಸ್ ಅಯ್ಯರು, KL Rahul ಅನುಭವ ಇಲ್ಲ ಅಂತ ಅಲ್ಲ, ಅವರು ಫಾರ್ಮ್ನಲ್ಲೇ ಇಲ್ಲದೆ ಇರುವಂಥ ಆಟಗಾರನ ಅಲ್ಲಿ ಆಡಿಸಿದ್ದು ಕೂಡ ದೊಡ್ಡ ತಪ್ಪಾಯ್ತು ನಮ್ಮದು.
ಓಕೆ, ಈಗೇನು ಮಾಡೋಕ್ಕಾಗಲ್ಲ ಪಾಟೀಲ್ರೆ. ಈಗ ಮುಂದೆ ಏನಿದ್ರು ಮುಂದೆ ಇದೆಲ್ಲವನ್ನು ಮರೆತು ಮುಂದೆ ಚೆನ್ನಾಗಿ ಆಡೋರನ್ನ, ಆಟಗಾರನ ಆಯ್ಕೆ ಮಾಡಬೇಕು. ವಾಪಸ್ ಬರಬೇಕು, ಜಡೇಜಾ ವಾಪಸ್ ಬರಬೇಕು, ಬುಮ್ರಾ ವಾಪಸ್ ಬರಬೇಕು ಈ ಸರಣಿಯನ್ನು ನೋಡ್ತಾ ಇದ್ರೆ. ಸೊ ಬಟ್ ನೀವು ಹೇಳಿದಂಗೆ KL Rahul ಬಗ್ಗೆ ನಾವು ಮಾತಾಡಲೇಬೇಕು ಮತ್ತೊಮ್ಮೆ.
ಹೌದೌದು.
ಯಾಕಂದರೆ ಏನಾಗ್ತಿದೆ KL ರಾಹುಲ್ಗೆ, IPL ಕಡೆಯಿಂದನೂ ಕೂಡ ಉತ್ತಮ ಪ್ರದರ್ಶನ ಬರಲಿಲ್ಲ, ODIಯಲ್ಲಿ ಚಾನ್ಸ್ ಇತ್ತು, ಅಲ್ಲೂ ಕೂಡ ಬಳಸ್ಕೊಳ್ಳಿಲ್ಲ.
ಹ್ಮ್
ಅಂದರೆ ನಮ್ಮ ಇಂಡಿಯಾದ ಪರವಾಗಿ ಆಡೋರು ಏಕೈಕ ಆಟಗಾರ ಕರ್ನಾಟಕದ ಕಡೆಯಿಂದ ಅವರೊಬ್ಬರೇ.
ಹ್ಮ್
ಸೊ ನಮಗೂ ಕೂಡ ಬೇಜಾರಾಗುತ್ತೆ. ಸೊ ಮುಂದೆ KL ರಾಹುಲಿನ ತಯಾರಿ ಹೇಗಿರಬೇಕು ಅಂತ?
ಒಂದು ಈಗ ರೋಹಿತ್ ಶರ್ಮಾ ಅವರ ಒಂದು ರಿಟೈರ್ಮೆಂಟ್ ಆದಮೇಲೆ ಮುಂದಿನ ನಾಯಕ ಯಾರು ಅನ್ನೋದಕ್ಕೆ ಸಾವಿರ ಪ್ರಶ್ನೆಗಳಿದ್ದಾವೆ. ಒಬ್ಬರು ಗಿಲ್ನ ಮಾಡೋಣ, ಹಾರ್ದಿಕ್ ಪಾಂಡ್ಯನ್ ಮಾಡೋಣ, ಸೂರ್ಯಕುಮಾರ್ ಮಾಡೋಣ, ಪ್ರಶ್ನೆಗಳು ಜಾಸ್ತಿ ಇದೆ. ಬಟ್ KL Rahul form ಬಂದರೆ ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು KL ರಾಹುಲ್ಗೆ ಮಾಡ್ತಾರೆ. ಯಾಕೆಂದರೆ ನಾಯಕತ್ವದ ಗುಣನೂ ಇದೆ, ತಂಡವನ್ನು ನಿಭಾಯಿಸುವಂಥ ಶಕ್ತಿ ಇದೆ, ಎಲ್ಲ ಆಟಗಾರರ ಜೊತೆಗೆ ಒಂದು ಒಳ್ಳೆ ಬಾಂಧವ್ಯವನ್ನು ಹೊಂದಿರುವಂಥ ಆಟಗಾರ KL Rahul. But ನೀವು ಪದೇ ಪದೇ ಅವಕಾಶಗಳನ್ನು ಕೊಟ್ಟಾಗ ನೀವು ವಿಫಲ ಹೊಂದಿದರೆ ಒಂದು ಕಡೆಗೆ BCCIಗೂ ತಲೆನೋವು, ಇನ್ನೊಂದು ನಮ್ಮ ಕರ್ನಾಟಕದ ಅಭಿಮಾನಿಗಳಿಗೂ ಒಂದು ಸ್ವಲ್ಪ ಬೇಸರನೇ. ಏನಪ್ಪ ನಮ್ಮ ಕರ್ನಾಟಕದಿಂದ ಒಬ್ಬನೇ ಆಟಗಾರ ಈಗ ಆಡ್ತಾ ಇರೋದು, ಅವನು ಕೂಡ ಇಂಥ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾನಲ್ಲ ಅಂತ ಹೇಳಿ. ಮೊದಲು ಶ್ರೀನಾಥು, ಆಮೇಲೆ ಕುಂಬ್ಳೆ ಆಡ್ತಾ ಇರೋ 7-8 ಜನ ಒಂದೇ ತಂಡದಲ್ಲಿ ನಮ್ಮ ಕರ್ನಾಟಕದವರು ಇದ್ದರು.
ಹೌದು,
ಈಗ ಯಾರು ಇಲ್ಲದೆ ಇರೋದು ಒಂದು ದೊಡ್ಡ ಬೇಸರ ನಮಗೆ. ಬಟ್ KL ರಾಹುಲ್ಗೆ ಅವಕಾಶಗಳ ಮೇಲೆ ಅವಕಾಶ ಸಿಗ್ತಾ ಇಲ್ಲ ಅಂತಲ್ಲ, T20 ವಿಶ್ವಕಪ್ಗೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ನಾನು ಒಪ್ಕೋತೀನಿ. ಬಟ್ ಅದಕ್ಕಿಂತ ಹಿಂದಿನ ಅನೇಕ ಸರಣಿಗಳಿಗೆ ಆಯ್ಕೆ ಮಾಡ್ಕೊಂಡಿದ್ರು, ಅಟ್ಟರ್ ಫ್ಲಾಪ್ ಪ್ರದರ್ಶನ. ಈ ಸರಿ IPLನಲ್ಲೂ ಕೂಡ ಅಷ್ಟೊಂದು ಪ್ರಭಾವಿಯಾಗಿ ಅವ್ರು ಕಾಣಸಿಗ್ಲಿಲ್ಲ. ಇದೇ ಕಾರಣಕ್ಕಾಗಿ ಅವ್ರಿಗೆ ಹಿನ್ನಡೆ ಆಗ್ತಾ ಇದೆ. ಒಂದು, ಅವರು ಫಾರ್ಮ್ಗೂ ಬರಬೇಕು, ಆ್ಯಸ್ ಅ ಕ್ಯಾಪ್ಟನ್ ಆಗಿಯೂ ಕೂಡ ಗುರುತಿಸ್ಕೊಳ್ಬೇಕು. ಆಮೇಲೆ ಒಂದು ಸ್ವಲ್ಪ ಇಂಥ ಪ್ರೆಷರ್ ಸಿಚುವೇಶನ್ನ ಹ್ಯಾಂಡಲ್ ಮಾಡಿ ತಂಡದ ಗೆಲುವಿಗೆ ಶ್ರಮಿಸಬೇಕು. ನಿಮ್ಮ ಸ್ಕೋರ್ ಒಂದು 30-40 ಇರಲಿ, ಆದರೆ ತಂಡದ ಗೆಲುವಿಗೆ ಎಷ್ಟರ ಮಟ್ಟಿಗೆ ನೀವು ಪರ್ಫಾರ್ಮೆನ್ಸ್ ಕೊಡ್ತೀರಿ, ಆವಾಗ ಆಯ್ಕೆ ಆಗಬಹುದು ನೀವು ಭಾರತ ತಂಡಕ್ಕೆ ವಾಪಸ್. ಈ ಒಂದು ಸರಣಿಯಿಂದ ಈ ಮುಂದಿನ ಸರಣಿಗಳಿಗೆ ಅವ್ರನ್ನ ಡ್ರಾಪ್ ಮಾಡಿದ್ರು ಕೂಡ ಆಶ್ಚರ್ಯ ಪಡುವಂಗಿಲ್ಲ.
ರಾಹುಲ್ ಅಂತೂ ರಿಟೈರ್ಡ್ ದಿನಗಳು ಇನ್ನೂ ಬಂದಿಲ್ಲ.
ರಿಟೈರ್ಡ್ ಇನ್ನು ಹೆಂಗಿದ್ದಾರೆ ರಿಟೈರ್ಮೆಂಟ್ ಅಲ್ಲ ಅವರು ಇನ್ನು ಬೂಮ್ರಾ, ಆಮೇಲೆ ತುಂಬ ಜನ ಇನ್ನೂ ನಾವು ಅನ್ಕೋತಾ ಇದೀವಿ ರೋಹಿತ್ ಇದ್ರು, ಆಮೇಲೆ ಕೊಹ್ಲಿ ರಿಟೈರ್ಮೆಂಟು, ಇನ್ನು ನೆಕ್ಸ್ಟ್ ಯಾರಂತ ಹುಡ್ಕೊಂಡ್ಬಿಟ್ರೆ ಈಗ ಶ್ರೇಯಸ್ಸು, KL Rahul ಅನ್ಕೋತಾ ಇದೀವಿ.
ಅದ್ರ ಬಗ್ಗೆ ಯೋಚನೆ ಮಾಡಲೇಬಾರ್ದು ರಾಹುಲ್ ಅವರು. ಬಟ್ ಧೈರ್ಯ ಇರಬೇಕು, ಮುನ್ನುಗ್ತೀವಿ ಅನ್ನೋದು.
ಇನ್ನೂ ಹೆಂಗ್ ಇದ್ದಾರೆ KL Rahul, ಆಡ್ತಾರೆ, ಇನ್ನೂ 10 ವರ್ಷ ಆಡ್ತಾರೆ.
ಓಕೆ, thank you Patil, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you.
Yes sir, ನೋಡಿದ್ರಲ್ಲ ವೀಕ್ಷಕರೇ, ನಿಜವಾಗ್ಲೂ ಕೂಡ ಭಾರತದ ಕಡೆಯಿಂದ ಹೀನಾಯ ಪ್ರದರ್ಶನ. ನಿಜವಾಗ್ಲೂ ಕೂಡ ಈ ರೀತಿಯ ಪ್ರದರ್ಶನ ನಾವು ನೋಡೇ ಇರಲಿಲ್ಲ. ಅದು ಶ್ರೀಲಂಕಾ ಮೇಲೆ. ಬೇರೆ ದೊಡ್ಡ ತಂಡ ಈ ಆಸೀಸು ಮತ್ತು ಬೇರೆ ಬೇರೆ ಇಂಗ್ಲೆಂಡ್ ಅಂತ ಬಂದಾಗ ಓಕೆ, ಪರವಾಗಿಲ್ಲ, ಟೀಮ್ ಚೆನ್ನಾಗಿತ್ತು, ಕಾಂಪಿಟೇಷನ್ ಇತ್ತು ಅಂತ ಹೇಳ್ಬೋದು. ಬಟ್ ಕಾಂಪಿಟೇಷನ್ ಕೊಡದೇ ಇರುವಂಥ ದೇಶದ ವಿರುದ್ಧ ನೀವು ಸೋಲ್ತಿರಲ್ಲ, ಸಹಜವಾಗಿ ಅದು ಬೇಸರ ಇರುತ್ತೆ. ಸೊ ಹಾಗಾಗಿ ಮುಂದಿನ ಸರಣಿಯಲ್ಲಿ ಇದೆಲ್ಲವನ್ನು ಮರೆತು ಹೊಸ ತಂಡವನ್ನು, ಅಂದರೆ ಅವರೇ ಇರ್ತಾರೆ, ಬಟ್ ಫಾರ್ಮಿಗೆ ಬರಬೇಕಾಗತ್ತೆ. ಫಾರ್ಮಲ್ಲಿ ಬಂದರೆ ಸಹಜವಾಗಿ ಈ ಹಳೆ ಟೀಮ್ ಇಂಡಿಯಾ ಏನಿದೆ ಅದು ಕೂಡ ಆಗತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಪ್ರದರ್ಶನ ಇರುತ್ತೆ ಅಂತೇಳಿ. ನಮಸ್ಕಾರ.